ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಏನಪ್ಪ ಕಂಟೆಂಟು ಅಂದರೆ BadaDost I four and Intra V fifty Gold ಇವೆರಡು ಗಾಡಿ ಒಂದು ಕಂಪ್ಯಾರಿಸನ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ಕಂಟೆಂಟ್ ಇವತ್ತಾಗಿರುತ್ತೆ. ಏನಂದರೆ ಎರಡರಲ್ಲಿ ಯಾವುದು ಬೆಸ್ಟು ಯಾವುದು ಬೆಸ್ಟು ಅಂತ ಹೇಳೋದ್ಕಿಂತ ಒಬ್ಬೊಬ್ರಿಗೆ ಒಂದೊಂದು ಗಾಡಿ ಬೆಸ್ಟ್ ಇರುತ್ತೆ. ಒಬ್ಬರು AshokLeyland ಇಷ್ಟಪಡ್ತಾರೆ, ಕೆಲವರು ಟಾಟಾ ಇಷ್ಟಪಡ್ತಾರೆ. ನಾನು ಅವತ್ತಿಂದ BadaDost I ಫೋರ್ನ ಓಡಿಸಿದ್ದೀನಿ. ಇವಾಗ ಟಾಟಾ ಇಂಟ್ರಾ ಗಾಡಿನ ಓಡಿಸಿ ಆ ಗಾಡಿನಲ್ಲಿ ಕಂಫರ್ಟಬಲ್ ಹೆಂಗಿದೆ, ಸ್ಟೇರಿಂಗ್ ಹೆಂಗಿದೆ, ಅದೆಲ್ಲ ಗೊತ್ತಾಗ್ಬಿಡುತ್ತಲ್ಲ ನಮ್ಗೆ ಆಟೋಮೆಟಿಕ್ಕಾಗಿ. ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಹೇಳ್ತೀನಿ ಯಾವ ಗಾಡಿ ಬೆಸ್ಟ್ ಇದೆ, ಮೈಲೇಜ್ ಆಗಿರಲಿ, ಪೇಲೋಡ್ ಕೆಪಾಸಿಟಿ ಆಗಿರಲಿ. ಈ ವಿಡಿಯೋ ಇದಾಗಿರುತ್ತೆ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಮ್ಮ ಹತ್ರ ಇವಾಗ BadaDost and Intra V fifty Gold ಎರಡು ಗಾಡಿನೂ ಇದೆ. ಈ ಎರಡು ಗಾಡಿನಲ್ಲಿ ಯಾರು ಫಸ್ಟು ಇವಾಗ ಸಾವಿರದ ಐನೂರು ಕೆ ಜಿ ಪಾಸಿಂಗ್ ಗಾಡಿ ಬಿಟ್ಟಿದ್ದು ಅಂದರೆ Tata Tata four nought seven ಏನಿತ್ತು ಅದು ಸಾವಿರದ ಐನೂರು ಕೆ ಜಿಗಿಂತ ಜಾಸ್ತಿ ಪಾಸಿಂಗ್ ಗಾಡಿ ಅಲ್ವಾ. ಇವಾಗ ನೆಕ್ಸ್ಟು ಅದಾದಮೇಲೆ ಲೈಲ್ಯಾಂಡ್ ಅವ್ರು ಬಿಟ್ಟರು, I two, I four, I five ಈ ಥರ ವೇರಿಯಂಟ್ ಎಲ್ಲ ಬಂತು. ಇವಾಗ ಒಳ್ಳೆ ಕಾಂಪಿಟೇಷನ್ ಏನ್ಬಿಟ್ರು ಇಂಟ್ರಾ ವಿ ಫಿಫ್ಟಿ ಅಂತಲೇ ಬಿಟ್ಟರು ಟಾಟಾದವರು. ಇಂಟ್ರಾ ವಿ ತರ್ಟಿ ಸ್ಟಾರ್ಟಿಂಗ್ ಬಿಟ್ಟಿದ್ದು, ಆಮೇಲೆ ವಿ ಫಿಫ್ಟಿ ಬಿಟ್ಟರು. ಇವಾಗ ವಿ ಫಿಫ್ಟಿ ಏನೋ ಸ್ವಲ್ಪ ಫೇಲ್ಯೂರ್ ಆಯಿತು ಅಂತ ಅನ್ಸುತ್ತೆ. ಇಂಟ್ರಾ ವಿ ಫಿಫ್ಟಿ ಗೋಲ್ಡ್ ಅಂತ ಬಿಟ್ಟವರಲ್ಲ, ಗಾಡಿ ಚೆನ್ನಾಗಿದೆಯಂತೆ. ಇವೆರಡಕ್ಕೂ ಇವಾಗ ಒಂದು ಕಂಪ್ಯಾರಿಸನ್, ಸಿಂಪಲ್ ಆಗಿ ಕಂಪ್ಯಾರಿಸನ್ ಮಾಡ್ತೀನಿ. ಮೈಲೇಜ್ ಹೆಂಗೆ, ಪೇಲೋಡು ಕೆಪಾಸಿಟಿ ಏನು, ಸಿಟಿನಲ್ಲಿ ಓಡಿಸೋದಕ್ಕೆ ಬೆಸ್ಟಾ. ಫೋರ್ not seven ಆರೂವರೆನೂ ಬರುತ್ತೆ ಅಗಲ, ಆರು ಬರುತ್ತೆ, ನಂದು ಆರು ಅಡಿ ಅಗಲ ಬರುತ್ತೆ. ಸೇಮ್ ಇವ್ರದ್ದು ಆರು ಅಡಿನೇ ಬರುತ್ತೆ ಅಗಲ. ನಮ್ಮ ಗಾಡಿ ಲೆಕ್ಕಾಚಾರಕ್ಕೆ ಈ ಗಾಡಿನೂ ಇದೆ. ಇವಾಗ ಈ ಗಾಡಿಯ ಒಂದು ಅವ್ರನ್ನ ಮಾತಾಡಿಸ್ತೀನಿ. ಇವಾಗ ಬೇರೆ ಸುಮ್ಮನೆ ಇವಾಗ ಶೋರೂಮ್ ಅವ್ರು ಹೇಳೋದೇ ಬೇರೆ, ಅವ್ರು ಹೇಳ್ತಾರೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಮೈಲೇಜು ಅಂತ. ಇದು ಪೇಲೋಡು ಅಷ್ಟೇ, ಪೇಲೋಡು ಒಂದಿಷ್ಟು ಅಂದ್ಬಿಟ್ಟು ಬಿಲ್ಲಲ್ಲಿ ಕೊಟ್ಟಿರ್ತಾರೆ ನಿಮಗೆ. ಎಕ್ಸ್ಟ್ರಾ ಒಂದು ಮೂರು ಟನ್ ಹಾಕೊಂಡು ಹೊಡಿತಾ ಇರ್ತಾರೆ, ನಾಲ್ಕು ಟನ್ ಹಾಕೊಂಡು ಹೊಡಿತಾ ಇರ್ತಾರೆ. ನಮ್ಮ ಗಾಡಿನಲ್ಲಿ ಮೂರು ಟನ್ ಹಾಕೊಂಡು ಹೊಡೆದ್ರೆ ಹೆಂಗಿರುತ್ತೆ, ಈ ಗಾಡಿನಲ್ಲಿ ಮೂರು ಟನ್ ಹಾಕೊಂಡು ಹೊಡೆದ್ರೆ ಹೆಂಗೆ ಹೋಗುತ್ತೆ ಅಂತ ಅವರ ಒಂದು ಬಾಯಲ್ಲೇ ಕೇಳೋಣ. ಇವಾಗ ನಾನು ಹೇಳ್ತೀನಿ, ಇವಾಗ ಇದೆಲ್ಲ ಎಷ್ಟು ಹಾಕೊಂಡು ಹೊಡೆದ್ರೆ ಗಾಡಿ ಚೆನ್ನಾಗಿ ಹೋಗುತ್ತೆ ಸಿಟಿನಲ್ಲಿ, ಲಾಂಗ್ ಹೊಡೆಯೋದಕ್ಕೆ ಬೆಸ್ಟಾ ಈ ಗಾಡಿ ಬೆಸ್ಟಾ ಈ ಗಾಡಿ ಬೆಸ್ಟಾ ಎಲ್ಲ ನೋಡೋಣ. ಸ್ನೇಹಿತರೆ, ಈ ಇಂಜಿನ್ ಸಿ ಸಿ ಅಂತ ಬಂತು ಅಂದರೆ ಇಂಜಿನ್ ಎಷ್ಟು ಗಾತ್ರದಲ್ಲಿ ದೊಡ್ಡದು ಅನ್ನೋದ್ರ ಮೇಲೆ ಹೋಗುತ್ತೆ. ನಮ್ಮ ಬಡಾ ದೋಸ್ತು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಸಿ ಸಿ ಬರುತ್ತೆ. ಇಂಟ್ರಾ ವಿ ಫಿಫ್ಟಿ ಗೋಲ್ಡು ಸಾವಿರದ ನಾನ್ನೂರ ತೊಂಬತ್ತೇಳು ಸಿ ಸಿ. ಎರಡು ಸೇಮ್, ಏನಂದರೆ ಒಂಚೂರು ಜಾಸ್ತಿ ಇಂಟ್ರಾ ವಿ ಫಿಫ್ಟಿ ಗೋಲ್ಡೇನೆ ಕೊಟ್ಟವ್ರೆ. ಅಂದರೆ ಇದಕ್ಕಿಂತ ಇದು ಇಂಜಿನು ಸ್ವಲ್ಪ ದೊಡ್ಡದು ಅಂತ ಇಲ್ಲೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಪೇಲೋಡ್ ಅಂತ ಬಂತು ಅಂದರೆ ಪೇಲೋಡ್ ಸಾವಿರದ ಏಳ್ನೂರು ಕೆ ಜಿ ಅಂದರೆ R T O passing company ಕಡೆಯಿಂದ ಏನು ಕೊಟ್ಟಿರ್ತಾರೆ ಸಾವಿರದ ಏಳ್ನೂರು K G Intra V fifty Gold ಕೊಟ್ಟವ್ರೆ. ನಮ್ಮ ಬಡಾ ದೋಸ್ತು ಪೇಲೋಡಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಇದು ಸಾವಿರದ ಎಂಟುನೂರ ಅರವತ್ತು ಸಾವಿರದ ಎಂಟುನೂರ ಅರವತ್ತು ಕೆ ಜಿ ಶೋರೂಮ್ ಕಡೆಯಿಂದ ಪೇಲೋಡ್ ಪಾಸಿಂಗ್ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಬಂತು ಅಂದರೆ ನಿಮಗೆ ಸಿಲಿಂಡರ್ ಸಿಲಿಂಡರ್ ಬಡಾ ದೋಸ್ತು ಮತ್ತು ಇಂಟ್ರಾ ವಿ ಫಿಫ್ಟಿ ಗೋಲ್ಡಲ್ಲಿ ಇದಕ್ಕೆ ತ್ರೀ ಸಿಲಿಂಡರ್ ಕೊಟ್ಟವ್ರೆ, ಇದಕ್ಕೆ ಫೋರ್ ಸಿಲಿಂಡರ್ ಇದೆ. ಇದೇ ಏನಪ್ಪ ಅಂತಂದರೆ ಈ ಗಾಡಿಗೆ ಪ್ಲಸ್ ಆಗೋದು. ಸಿಲಿಂಡರ್ ಏನಪ್ಪ ಅಂದರೆ ಅಂದರೆ ಪವರ್ ಕಡಿಮೆ ಮೈಲೇಜ್ ಜಾಸ್ತಿ ಬರಲಿ ಅನ್ನೋದು ಕಾರಣಕ್ಕೋಸ್ಕರ ತ್ರೀ ಸಿಲಿಂಡರ್ ಇದ್ರಲ್ಲಿ ಕೊಟ್ಟವ್ರೆ. ಇದು ಫೋರ್ ಸಿಲಿಂಡರ್ ಇರೋದ್ರಿಂದ ಪವರ್ ಜಾಸ್ತಿ ಮೈಲೇಜು ಕಡಿಮೆ ಇರ್ಬೋದೇನೋ, ನೋಡೋಣ, ಅವ್ರನ್ನ ಕೇಳೋಣ. ನನಗೆ ಗೊತ್ತಿಲ್ಲ ಮೈಲೇಜ್ ಎಲ್ಲ ಎಷ್ಟು ಬರ್ತಾ ಇದೆ ಏನು ಅಂತ. ಅದಕ್ಕೆ ಇದು ಕೆಲವೊಂದು ಸಿಟಿನಲ್ಲಿ ಸ್ವಲ್ಪ ಪಿಕಪ್ ಕಡಿಮೆ ಇರುತ್ತೆ, ಯಾಕೆಂದರೆ ತ್ರೀ ಸಿಲಿಂಡರ್ ಕಾರಣ. ಇದು ಹೋಲ್ಸ್ಕೊಂಡ್ರೆ ಇದು ಫೋರ್ ಸಿಲಿಂಡರ್ ಇರೋದ್ರಿಂದ ಸಡನ್ನಾಗಿ ಪಿಕಪ್ ಎತ್ಕೊಬೋದು ಅಂತ ಅನ್ಸುತ್ತೆ ನನಗೆ. ಸಿಲಿಂಡರ್ ಅಂದರೆ ಪವರ್ ಸ್ವಲ್ಪ ಕಡಿಮೆ ಇದ್ರೂ ಮೈಲೇಜ್ ಜಾಸ್ತಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ತ್ರೀ ಸಿಲಿಂಡರ್ ಇಟ್ಟಿರ್ಬೋದು. ಟಾರ್ಕ್ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಇದು ಒನ್ ಏಯ್ಟಿ ಟಾರ್ಕ್ ಬರುತ್ತೆ, ಅದು ಟೂ ಟ್ವೆಂಟಿ ಟಾರ್ಕ್ ಬರುತ್ತೆ. ಟಾರ್ಕ್ ಏನಪ್ಪ ಅಂದರೆ ಜಾಸ್ತಿ ಇದ್ರೆ ಅಂದರೆ ಇವಾಗ ಲೋಡ್ ಎಳೆಯೋದಕ್ಕೆ ಪವರು, ಟಾರ್ಕ್ ಜಾಸ್ತಿ ಇದ್ದಷ್ಟು ನಮಗೆ ಲೋಡ್ ಎಳೆಯೋದಕ್ಕೆಲ್ಲ ಹೆಚ್ಚು ಪವರ್ ಇರುತ್ತೆ ಗಾಡಿಗೆ. ಈ ಎರಡರಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಟಾರ್ಕು ಜಾಸ್ತಿ ಐತೆ ಈ ಗಾಡಿನಲ್ಲಿ. ಏನಂದರೆ ಈ ಗಾಡಿನಲ್ಲಿ ಇವಾಗ ನೋಡ್ತಾ ಇದ್ರೆ ಫೋರ್ ಸಿಲಿಂಡರ್ ಒಂದು ಪ್ಲಸ್ ಆಯಿತಾ, ಮತ್ತು ನೆಕ್ಸ್ಟು ಟಾರ್ಕು ಅದು ಸಹ ಇದಕ್ಕೆ ಗಾಡಿಗೆ ಪ್ಲಸ್ ಆಯಿತು. ಅಂದರೆ ಪಿಕಪ್ ಎಲ್ಲ ಚೆನ್ನಾಗಿರ್ಬೋದು ಈ ಗಾಡಿ. ನೋಡೋಣ, ಅವ್ರನ್ನ ಕೇಳೋಣ, ಅವರು ಹೆಂಗೆ ಹೇಳ್ತಾರೆ ಏನು ಇದ್ರ ಬಗ್ಗೆ ಅಂತ. ನೆಕ್ಸ್ಟ್ ಎಚ್ ಬಿ ಬಂತು ಅಂದರೆ ಏಯ್ಟಿ ಏಯ್ಟಿ ಎಚ್ ಬಿ ಎರಡು ಈಕ್ವಲ್ ಇದೆ, ಅದರಲ್ಲೇನು ಬೇರೆ ವೇರಿಯಂಟ್ ಇಲ್ಲ. ಇವಾಗ ಎರಡು ಪಕ್ಕ ಪಕ್ಕದಲ್ಲಿ ಆಪೋಸಿಟ್ ಆಪೋಸಿಟ್ ನಿಂತಿದೆಯಲ್ಲ ನೋಡಿ. ಇವಾಗ ಕ್ಯಾಬಿನು ನಮ್ಮ ಗಾಡಿ ಕ್ಯಾಬಿನ್ ಏನಿದೆ ಸ್ವಲ್ಪ ದಪ್ಪ ಕಾಣಿಸ್ತೈತೆ, ಇಂಟ್ರಾದು ಸ್ವಲ್ಪ ಚಿಕ್ಕದು ಕಾಣಿಸ್ತೈತೆ. ಅಂದರೆ ಒಳಗಡೆ ಜಾಗ ಚಿಕ್ಕದೆ, ಅಂದರೆ ಮುಂದೆಗಡೆ ಸ್ವಲ್ಪ ಮುಂದೆಗಡೆ ಬ್ಯಾನೆಟ್ ಏನೋ ಮುಂದೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಗಾಡಿ ನಮ್ಮದು ಕ್ಯಾಬಿನ್ ಸ್ವಲ್ಪ ದೊಡ್ಡದು ಕಾಣಿಸ್ತೈತೆ. ಇವರು ಕಂಟೈನರು ದೊಡ್ಡದು ಮಾಡಿಸಿರೋದ್ರಿಂದ ಇದೇನು ದೊಡ್ಡದ ಚಿಕ್ಕದ ಸೇಮ್ ಒಂದು ಗೊತ್ತಾಗ್ತಿಲ್ಲ. ಹಾಂ, ನನ್ನ ಗಾಡಿ ಹೈಟ್ ಐತೆ, ಏನಂದರೆ ನಾನು ಬ್ಲೇಡ್ ಕೊಡಿಸಿ ಹೈಟ್ ಮಾಡಿಸಿರೋದ್ರಿಂದ ನನ್ನ ಗಾಡಿ ಹೈಟ್ ಕಾಣಿಸ್ತೈತೆ. ಸೇಮ್ ಏಳು ಅಡಿನೇ ಇಬ್ಬರು ಹೈಟ್ ಇರೋದು, ಅಂದರೆ ಪ್ಲಾಟ್ಫಾರಮಿಂದ ಹಿಡಿದು ಟಾಪ್ವರೆಗೂ ಏಳು ಅಡಿನೇ ಇರೋದು. ಆ ಗಾಡಿನೂ ಏಳು ಅಡಿ, ಉದ್ದ ಬಂದು ಆ ಗಾಡಿ ಹತ್ತುವರೆ ಇದೆ, ನನ್ನ ಗಾಡಿ ಹತ್ತಿದೆ, ಸರಿನಾ? ಅಂದರೆ ಈ ಲೆಕ್ಕಾಚಾರಕ್ಕೆ ಈ ಗಾಡಿನೂ ಮಾಡ್ಕೊಬೋದು. BadaDost ಲೆಕ್ಕಾಚಾರ ಏನು ಇವಾಗ ನಾವು ಮಾಡಿದ್ದೀವಿ ಬಾಡಿನ, ಅದೇ ಲೆಕ್ಕಾಚಾರಕ್ಕೆ ಮಾಡ್ಕೊಬೋದು. ಇದರಲ್ಲಿ ಏನಂದರೆ ಇಲ್ಲ ವಿ ಫಿಫ್ಟಿ ಗೋಲ್ಡಲ್ಲಿ ಡೆಫ್ ಇಲ್ಲ, ನಮ್ಮ ಗಾಡಿ ಡೆಫ್ ಇದೆ. ಇವಾಗ ನಮ್ಮ ಗಾಡಿನಲ್ಲೂ ಡೆಫ್ ಇಲ್ದಂಗೆ ಬರ್ತಾವೆ. ಸ್ನೇಹಿತರೆ, ಇವಾಗ ಇಂಟ್ರಾ ಗಾಡಿಯವ್ರನ್ನ ಓನರ್, ಈ ಗಾಡಿ ಓನರ್ ಇದಾರಲ್ಲ ಅವ್ರನ್ನೇ ಮಾತಾಡ್ಸೋಣ, ಮೈಲೇಜು ಪೇಲೋಡು ಎಲ್ಲ ಕೇಳೋಣ ಎಷ್ಟು ಬರುತ್ತೆ ಏನು ಅಂತ. ಬನ್ನಿ. ಇವ್ರ ಹೆಸರು ಸುರೇಶ್ ಅಂತ. ಇಂಟ್ರಾ ವಿ ಫಿಫ್ಟಿ ಗಾಡಿ ತಗೊಂಡು ನಾಲ್ಕು ತಿಂಗಳಾಯಿತು. ಇವಾಗ ಮೈಲೇಜ್ ಎಲ್ಲ ಎಷ್ಟು ಬರ್ತೈತೆ ಸುರೇಶ್ ಅವರೇ?
ಮೈಲೇಜು ಸಿಟಿಯಲ್ಲಿ ಬಂದ್ಬಿಟ್ಟು ಪಾಸಿಂಗ್ ಸಾವಿರದ ಏಳ್ನೂರು ಕೆ ಜಿ ಹಾಕ್ಕೊಂಡ್ರೆ ಹದಿಮೂರು ಹದಿಮೂರುವರೆ ಬರುತ್ತೆ ಅಣ್ಣ.
ಹ್ಞೂ ಹ್ಞೂ
ಸ್ವಲ್ಪ ವೆಯ್ಟು ಜಾಸ್ತಿ ಎಲ್ಲ ಹಾಕ್ಕೊಂಡು ಓಡಿಸಿದ್ರೆ ಕಡಿಮೆನೆ, ಹನ್ನೆರಡು ಹನ್ನೊಂದುವರೆ ಆ ಥರ ಬರುತ್ತೆ.
ಹ್ಞೂ
ಬಟ್ ಪಿಕಪ್ ಎಲ್ಲ ಚೆನ್ನಾಗೇ ಇದೆ. ಸ್ವಲ್ಪ ಜಾಸ್ತಿ ವೆಯ್ಟ್ ಹಾಕ್ದಲ್ಲಿ ಸ್ವಲ್ಪ ಮೂವಿಂಗಲ್ಲಿ ಮಾತ್ರ ಒಂದು ಸ್ವಲ್ಪ ಇದು ಕಷ್ಟ ಆಗ್ತೈತೆ. ಇನ್ನು ಇದು ಪಿಕಪ್ ಎಲ್ಲ ಒಂಥರ ಕಾರ್ ಥರ ಫೀಲ್ ಆಗುತ್ತೆ, ಚೆನ್ನಾಗಿದೆ. ಲಾಂಗಲ್ಲಿ ಬಂದ್ಬಿಟ್ಟು ಪಾಸಿಂಗ್ ಹಾಕೊಂಡೆ ಹೊಡೆದ್ರೆ ಸಾವಿರದ ಏಳ್ನೂರು ಕೆ ಜಿ ಹಾಕೊಂಡು ಓಡಿಸಿದ್ರೆ ಹದಿನಾಲ್ಕರಿಂದ ಹದಿನಾರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ವೇಟು ಜಾಸ್ತಿ ಹಾಕಿದ್ರೆ ಹದಿನಾಲ್ಕು ಹದಿನೈದು ಪಕ್ಕ ಬರುತ್ತೆ.
ಇವಾಗ ಮಿನಿಮಮ್ ಹದಿನಾಲ್ಕು ಬರುತ್ತಾ?
ಮಿನಿಮಮ್ ಹದಿನಾಲ್ಕು ಬರುತ್ತೆ.
ಮಿನಿಮಮ್ ಹದಿನಾಲ್ಕು.
ಲಾಂಗ್ ಹಾಂ ಲಾಂಗಲ್ಲಿ ಹೋದರೆ ಮಿನಿಮಮ್ ಹದಿನಾಲ್ಕು ಬರುತ್ತೆ. ಸಿಟಿಯಲ್ಲಿ ಹನ್ನೆರಡು ಹದಿಮೂರು ಪಕ್ಕ ಬರುತ್ತೆ.
ಸಿಟಿನಲ್ಲಿ ಹನ್ನೆರಡು ಹದಿಮೂರಾ?
ಹಾಂ, ಹನ್ನೆರಡು ಹದಿಮೂರು ಲೋಡ್ ಹಾಕಿ ಓಡಿಸ್ಲಿ, ನಾರ್ಮಲಲ್ಲಿ ಓಡಿಸಿ ಹನ್ ಹಾಂ ಹನ್ನೆರಡು ಹದಿಮೂರು ಪಕ್ಕ ಬರುತ್ತೆ.
ಎರಡೂವರೆ ಟನ್ ಹಾಕೊಂಡು ಹೊಡೆದ್ರೆ ಹನ್ನೆರಡು ಬರುತ್ತಾ? ಹಾಂ,
ಸ್ವಲ್ಪ ಡೀಸೆಲ್ದು ಡೆನ್ಸಿಟಿ ಸಿಟಿ ಎಲ್ಲ ನೋಡಿಕೊಂಡು ಹಾಕ್ಸ್ಬೇಕು.
ಡೆನ್ಸಿಟಿ.
ಡೆನ್ಸಿಟಿ ಇಲ್ಲ ಅಂದರೆ ಸ್ವಲ್ಪ ಕಡಿಮೆನೇ ಆಗುತ್ತೆ, ಲೋಡ್ ಹಾಕ್ಲಿ ಬಿಡಲಿ.
ಹ್ಞೂ
ಪಿಕಪ್ ಎಲ್ಲ ಚೆನ್ನಾಗಿದೆ.
ಹಾಂ, ಈ ಸ್ನೇಹಿತರೆ ಇವ್ರು ಹೇಳ್ತಾವ್ರೆ ಏನಂದರೆ, ಇವಾಗ ನಾವೆಲ್ಲ ಮಾಮೂಲಿ ಎರಡೂವರೆ ಟನ್ ಹಾಕೊಂಡು ಹೊಡಿತೀವಲ್ಲ, ಆ ಥರ ಇವರು ಹೊಡೆದ್ರೆ ಹದಿಮೂರು ಬರುತ್ತಂತೆ. ಕೆಲವೊಂದು ಬಂಕಲ್ಲಿ ಹೋದರೆ ಹದಿನಾಲ್ಕು ಬರುತ್ತಂತೆ ಸಿಟಿನಲ್ಲಿ. ಲೋಕಲಲ್ಲಿ ಹೋದರೆ ಮಾಮೂಲಿ ಇವಾಗ ಲೋಕಲಲ್ಲಿ ಏನು ಬರುತ್ತೋ ಲಾಂಗ್ ಹೋದರೆ ಅದಕ್ಕಿಂತ ಒಂದು ಎರಡು ಜಾಸ್ತಿ ಬರುತ್ತೆ. ನಮ್ಮ ಗಾಡಿ ಗೊತ್ತಲ್ಲ ನಿಮಗೆ, ಒಳ್ಳೆ ಬಂಕಲ್ಲಿ ಹಾಕ್ಸಿದ್ರೆ ನಾವು ಎರಡೂವರೆ ಟನ್ ಹಾಕೊಂಡೇ ಹೊಡೆಯೋದು ಬಡಾ ದೋಸ್ಗೆ. ಇದು ಸಹ ಹನ್ನೆರಡು ಬರುತ್ತೆ ಮೈಲೇಜು. ಕೆಲವ್ರಿಗೆ ಹತ್ತು ಬರುತ್ತೆ, ನನಗೆ ಹನ್ನೆರಡು ಬತ್ತೈತೆ. ಸಿಟಿನಲ್ಲಿ ಹೊಡೆದ್ರೆ ಸ್ವಲ್ಪ ಏನಾದರೂ ನಾಲ್ಕು ಐದೆಲ್ಲ ಹಾಕೊಂಡ್ರೆ ಹತ್ತು ಹನ್ನೊಂದು ಅಷ್ಟೇ ಬರೋದು. ಸಿಟಿನಲ್ಲೆಲ್ಲ ಅಷ್ಟೆಲ್ಲ ಲೋಡ್ ಹಾಕೋಕ್ಕೆ ಹೋಗ್ಬೇಡ್ರಿ ಬಡಾ ದೋಸ್ಗೆ, ಯಾಕೆಂದರೆ ಸಖತ್ ಹಿಂಸೆ ಆಗುತ್ತೆ. ಇವಾಗ ನಿಮ್ಮ ಗಾಡಿಗೆ ಸಾವಿರದ ಏಳ್ನೂರು ಕೆ ಜಿ ಪಾಸಿಂಗ್ ಕೊಟ್ಟವ್ರಲ್ಲ, ಎಷ್ಟು ಟನ್ ಹಾಕಿದ್ರೆ ಆರಾಮಾಗಿ ಹೋಗ್ಬೋದು ಸಿಟಿನಲ್ಲಿ?
ಸಾವಿರದ ಏಳ್ನೂರು ಕೆ ಜಿ ಪಾಸಿಂಗು ಮೂರು ಟನ್ವರೆಗೂ ಆರಾಮಾಗಿ ಹೋಗುತ್ತೆ. ಸಿಟಿಯಲ್ಲಿ ಮೂರು ಟನ್ವರೆಗೂ ಆರಾಮಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ, ಏನು ಹಿಂಸೆ ಪಡೋಂಗಿಲ್ಲ.
ಏನು ತೊಂದರೆ ಇಲ್ಲ, ಕ್ಲಚ್ಚು ಹಿಂಸೆ ಏನು ಪಡೋಂಗಿಲ್ಲ.
ಮೂರು ಟನ್ ಎಬೌವ್ ಹಾಕ್ತೀವಂದರೆ ಕಷ್ಟ ಆಗುತ್ತೆ. ಅದೇ ಸ್ವಲ್ಪ ಮೂವ್ ಆಗೋವರೆಗೂ ಕಷ್ಟ ಆಗುತ್ತೆ, ಅದೇ ಹಿಂದೆ ಹೋದಂಗೆ ಆಗುತ್ತೆ.
ಮೂರು ಟನ್. ಹಾಂ
ಸ್ವಲ್ಪ ರೈಸ್ ಮಾಡಿಬಿಟ್ಟು ನುಗ್ಗಿಸ್ಬೇಕು.
ಹಾಂ ಹಾಂ ಹಾಂ
ಕ್ಲಚ್ ಪ್ಲೇಟು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅವಾಗ. ಆ ಪ್ರೆಸೆಂಟ್ಗೆ ಏನೂ ಆಗಲ್ಲ, ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ಮೆಲ್ ಬರುತ್ತೆ ಕ್ಲಚ್ ಪ್ಲೇಟು.
ಹ್ಞೂ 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 ಎಷ್ಟು ಟನ್ವರೆಗೂ ಹಾಕಿದ್ದೀರಾ
ಅದೇ ಮೂರುವರೆ ನಾನು ನಾಲ್ಕು ಟನ್ವರೆಗೂ ಹಾಕಿ, ನಾಲ್ಕು ನಾಲ್ಕು ಎಷ್ಟು ನಾಲ್ಕು ಕಾಲು ಟನ್ ಹಾಕ್ತೀನಿ ನಾನು ಪೈಪು ಸಿಟಿಯಲ್ಲಿ.
ಹೈಯೆಸ್ಟು ಸಿಟಿನಲ್ಲಿ?
ಅವತ್ತು ಸ್ವಲ್ಪ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಹಿಂಗೆ ಹೋಗುತ್ತೆ ಗಾಡಿ, ಹ್ಯಾಂಡ್ ಬ್ರೇಕಲ್ಲೇ ಕಂಟ್ರೋಲ್ ಮಾಡ್ಕೊಂಡು.
ಹ್ಞೂ ಸ್ನೇಹಿತರೆ, ಇವಾಗ ನಮ್ಮ ಬಡ ದೋಸ್ತ ಐತಲ್ಲ, ಅದಕ್ಕೆ ಮೂರು ಟನ್ ಮಿನಿಮಮ್ ಮೂರು ಟನ್ ಹಾಕಿದ್ರೆ ಈಸಿಯಾಗಿ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು ಬೆಂಗಳೂರಲ್ಲಿ. ನೀವು ಲಾಂಗೆಲ್ಲ ಹೊಡಿತೀನಿ ಅಂದರೆ ಒಂದೇ ರೋಡ್ ಹೈವೇ ಟು ಹೈವೇ ಹೊಡೆದ್ರೆ ಐದು ಟನ್ ಆರಾಮಾಗಿ ಹಾಕ್ಬೋದು, ನಾಲ್ಕು ಹಾಕ್ಬೋದು. ಏನಂದರೆ ಈ ಟ್ರಾಫಿಕಲ್ಲೆಲ್ಲ ನೋಡಿದ್ದೀರಲ್ಲ, ಈ ಸಿಟಿನಲ್ಲಿ ಸ್ಟಾಪ್ ಮಾಡ್ತಾರೆ, ಮೂವ್ ಮಾಡ್ತಾರೆ, ಸಿಗ್ನಲ್ಗಳಲ್ಲಿ ಸ್ಟಾಪ್ ಮಾಡಿ ಮೂವ್ ಮಾಡಿ ಹಂಪ್ಸ್ಗಳಲ್ಲಿ ಗೇರ್ ಕೊಟ್ಟು ಹಿಂಸೆ ಆಗುತ್ತೆ. ಮೂರಿಗಿಂತ ಜಾಸ್ತಿ ಹಾಕಿದ್ರೆ ಎರಡೂವರೆ ಮೂರು ಆರಾಮಾಗಿ ಓಡಿಸ್ಬೋದು. ನಮ್ಮ ಗಾಡಿನಲ್ಲೂ ಏನಂತ ಅಂದರೆ ಪಿಕಪ್ ಸಡನ್ ಪಿಕಪ್ ಇಲ್ಲ, ಸ್ವಲ್ಪ ಅದನ್ನು ಒಪ್ಕೊತೀನಿ ನಾನು, ಸ್ವಲ್ಪ ಕಡಿಮೆ. ಯಾಕೆಂದರೆ ತ್ರೀ ಸಿಲಿಂಡರ್ ಗಾಡಿ ಅಲ್ವಾ ಇದು, ಅದಕ್ಕೋಸ್ಕರ ಪಿಕಪ್ ಸ್ವಲ್ಪ ಕಡಿಮೆನೆ. ಇದಕ್ಕೂ ಸಹ ಐಟನ್ನು ಹಾಕೊಂಡು ಹೊಡೆದಿರ್ತಾರೆ. ನಾನು ಇವಾಗ ಬ್ಲೇಡ್ ಕೊಡ್ಸಿರೋ ಉದ್ದೇಶ ಏನಂದರೆ, ಗಾಡಿ ಸಖತ್ತು ಕುತ್ಕೊಂತ ಇತ್ತು ಗಾಡಿ ಕುತ್ಕೊಂಡು ಮತ್ತೆ ಗುಂಡಿಗಳಲ್ಲೆಲ್ಲ ಬಿಟ್ಟರೆ ಮಲಗೋದು ಅಂದರೆ ಗಾಡಿ ಪಕ್ಕದಲ್ಲಿ ಯಾವುದಾದ್ರೂ ಗಾಡಿ ಇದ್ರೆ ಆ ಗಾಡಿ ಒಂದ್ಸಲಿ ಲಾಸ್ಟ್ ಟೈಮ್ ಸ್ಕೂಲ್ ಬಸ್ಸಿಗೆ ಹೊಡೆದಿತ್ತು, ಫುಲ್ ಗುಂಡಿ, ಅಂದರೆ ಟಾಪ್ ಲೋಡು, ಅಂದರೆ ಫುಲ್ಲು ಹೈಟ್ವರೆಗೂ ಲೋಡ್ ಆಗಿತ್ತು. ಪಕ್ಕದಲ್ಲಿ ಬಿಟ್ಟೆ, ಬಸ್ ಆಪೋಸಿಟಲ್ಲಿ ಬರ್ತಾಯಿತ್ತು, ರೈಟ್ ಸೈಡಲ್ಲಿ ಗುಂಡಿ ಇತ್ತು, ಸ್ವಲ್ಪ ಹಿಂಗೆ ಬಿಟ್ಟೆ, ಅಂದರೆ ಬ್ಲೇಡ್ ಕಟ್ಟಿಸಿರ್ಲಿಲ್ಲ. ಅವಾಗ ಬಸ್ ಸ್ಕೂಲ್ ಬಸ್ಸಿಗೆ ಟಚ್ ಆಗೋಗಿತ್ತು. ಅವತ್ತೇ ಅಂದರೆ ಸಖತ್ತು ಮಲಗಿ ಹಿಂಗೆ ಎದ್ದು ಹಿಂಗೆಲ್ಲ ಆಡೋದು, ಅದಕ್ಕೋಸ್ಕರನೇ ನಾನು ಬ್ಲೇಡ್ ಕಟ್ಸಿದ್ದು. ಸಸ್ಪೆನ್ಷನ್ ಚೆನ್ನಾಗೇ ಇತ್ತು. ಇವಾಗ ಎತ್ತಾಕತ್ತೆ ಅಂತ ಕೆಲವ್ರು ಹೇಳ್ತಾರೆ, ಹೌದು ಅಷ್ಟೊಂದೇನು ಎತ್ತಾಕಲ್ಲ, ಖಾಲಿ ಗಾಡೀಲಿ ಸ್ವಲ್ಪ ಮಾಮೂಲಿ ನೀವು ಬ್ಲೇಡ್ ಕೊಡಿಸಿದಾಗ ಹೆಂಗಿತ್ತೋ ಈಗಲೂ ಹಂಗೆ ಫೀಲ್ ಆಗುತ್ತೆ. ಹಿಂದೆಗಡೆ ಅಲ್ವಾ, ಫ್ರಂಟಲ್ಲಿ ಕೊಡಿಸಿದ್ರೆ ಎತ್ತಾಕಿ ಹಾಕಾಗುತ್ತೆ. ಅದಕ್ಕೆ ನಾನು ಫ್ರಂಟಲ್ಲಿ ಏನು ಕೊಡಿಸಿಲ್ಲ, ಬ್ಯಾಕ್ ಸೈಡಲ್ಲಿ ಮಾತ್ರ ಎರಡು ಬ್ಲೇಡ್ ಹಾಕ್ಸಿದ್ದೀನಿ.
ಗಾಡಿನೂ ತುಂಬ ಹೈಟಾಗಿ ಕಾಣಿಸ್ತೈತೆ ಚೆನ್ನಾಗಿ. ಇವ್ರು ಸೇಮ್ ಇವಾಗ ಹಬ್ ಡೋರ್ ಮೆಸ್ ಡೋರ್ ಥರ ಇರುತ್ತಲ್ಲ, ಅದೇ ಒಂದು ಮೆಥಡಲ್ಲೇ ಮಾಡಿಸವ್ರೆ. ಇದು ಸಪ್ರೇಟ್ ಡೋರು, ಮೇಲ್ಗಡೆ ಸಪ್ರೇಟ್ ಡೋರ್ ಆಗುತ್ತೆ. ಅದೇ ಗೊತ್ತಲ್ಲ, ನಾವು ಲೆಂತ್ಗಿಂತ ಹಾಕೊಂಡು ನೋಡಿದ್ರೆ ಆರಾಮಾಗಿ ಈ ಥರ ಇದ್ದರೆ ಆರಾಮಾಗಿ ಹೊಡಿಬೋದು. ಒಳಗಡೆ ಎಲ್ಲ ಸೇಮ್ ಇವಾಗ ನಮ್ಮ ಗಾಡಿ ನೋಡಿದ್ದೀರಲ್ಲ, ಏರ್ ಕಟ್ರು ಫ್ರಂಟಲ್ಲಿ ಓಪನ್ ಇರುತ್ತೆ. ನಂದು ಓಪನ್ ಅಂದರೆ ಇವರು ಓಪನ್ನೇ ಮಾಡ್ಸವ್ರೆ, ಅಂದರೆ ಬಾಕ್ಸ್ ಟೈಪ್ ಥರ, ಅದೇ ಕ್ಲೋಸ್ ಇದೆ, ಅದೇ ತೋರಿಸ್ತೀನಿ ನೋಡಿ. ಫ್ರಂಟಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಫುಲ್ಲು ಅದು ಮೇಲ್ಗಡೆ ಎತ್ಕೊಂಡ್ರೆ ಓಪನ್ ಆಗುತ್ತೆ. ಏನಾದರೂ ಇವ್ರು ಪರ್ಸ್ನಲ್ ಆಗಿ ಟೂಲ್ಸ್ ಏನಾದರೂ ಮಾಡ್ಕೊಬೋದು. ಓ ಆ ಥರ ಡೋರ್ ಮಾಡಿಸ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಲೋಡ್ಗೆ ಹೋಗ್ತೀವಲ್ಲ, ಜಾಸ್ತಿ ಇತ್ತು ಅಂದರೆ ಅದ್ರೊಳಗಡೆನೂ ತುಂಬಿಡ್ತಾರೆ. ಆ ಥರ ಇದ್ದರೆ ಬೆಸ್ಟು. ತೊಂಬತ್ತಾರು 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 ಆಯ್ತು ಅಂತೆ ಇಷ್ಟೆಲ್ಲ ಬಾಡಿ ಬಿಲ್ಡ್ ಮಾಡಿಸೋದಕ್ಕೆ. ಸೈಡಲ್ಲಿ ಬಾ, ಟೂಲ್ಸ್ ಬಾಕ್ಸ್ ಎಲ್ಲ ಮಾಡಿಕೊಟ್ಟವ್ರೆ, ಪರವಾಗಿಲ್ಲ. ಸ್ನೇಹಿತರೆ ನೋಡಿ, ಈ ಇಂಟ್ರಾ ಆಯ್ತಲ್ಲ, ಕೈ ತುಂಬ ಹಿಂಗೆ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಸಿಗುತ್ತೆ. ನಮ್ಮ ಬಡ ದೋಸ್ತು ಅಗಲ ಐತೆ, ಮತ್ತು ಈ ಗಾಡಿ ಇರೋ ಒಂದು ಹೈಟು ಅಗಲ ಈ ಒಂದು ಲುಕ್ ನೋಡೇನೆ ಎಷ್ಟೋ ಜನ ಈ ಬಡ ದೋಸ್ತು ಚೆನ್ನಾಗೈತೆ, ಏನು ಹಿಂಗೈತೆ, ಆನೆ ಥರ ಐತೆ ಅನ್ನೋ ಥರ ಒಂದು ಫೀಲ್ ಬಂದೇ ಬರುತ್ತೆ. ಇನ್ನೊಂದು ಏನಂದರೆ, ಈ ಸಿಟಿನಲ್ಲೆಲ್ಲ ಹೋಗೋದಕ್ಕೆ ನನಗೆ ಈ ಲೆಫ್ಟ್ ಸೈಡಲ್ಲಿ ಆ ಕಡೆಯಿಂದ ಡ್ರೈವಿಂಗ್ ಸೀಟಲ್ಲಿ ಕೂತಿರ್ತೀವಲ್ಲ, ಲೆಫ್ಟ್ ಸೈಡಲ್ಲಿ ಇಲ್ಲೆಲ್ಲ ನೋಡಿ ಇಲ್ಲೊಂದು ಮಿರರ್ ಹಾಕಿರ್ತಾರೆ, ಅದು ಹಾಕ್ಸ್ಕೊಂಡ್ರೆ ಈ ಗಾಡಿನಲ್ಲಿ ಬೆಸ್ಟು. ಅಷ್ಟು ಸಡನ್ನಾಗಿ ಸಡನ್ನಾಗಿ ಈ ಥರ ಇಂಟ್ರಾ ಥರ ಕಾರ್ ಥರ ಎಲ್ಲ ಓಡಿಸ್ಕೊಂಡು ಹೋದಂಗೆ ಈ ಗಾಡಿನ ಓಡಿಸೋದಕ್ಕಾಗಲ್ಲ. ಈ ಗಾಡಿನ ಸ್ವಲ್ಪ ಎತ್ತಾಕತ್ತೆ, ಒಳ್ಳೆ ಸ್ವಲ್ಪ ದೊಡ್ಡ ಗಾಡಿ ಓಡಿಸ್ದಂಗೆ ಫೀಲ್ ಆಗುತ್ತೆ. ಕಂಫರ್ಟಬಲಲ್ಲೆಲ್ಲ ಒಂಚೂರು ಎತ್ತಾಕತ್ತೆ. ಇದು ಕಾರ್ ಥರ ಇದೆಯಂತೆ, ನಾನು ಓಡಿಸಿಲ್ಲ ಅಂತಲ್ಲ, ಓಡಿಸಿದ್ದೀನಿ. ಆರಾಮಾಗಿ ಈಸಿಯಾಗಿ ನುಗ್ಸ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲೂ ಅಷ್ಟೇ, ನಾನು ನೋಡಿದ್ದೀನಿ. ನಮ್ಮ ಗಾಡಿನೆಲ್ಲ ಆ ಥರ ಎಲ್ಲ ನುಗ್ಸೋಕೆ ಸ್ವಲ್ಪ ಕಡಿಮೆ, ಯಾಕೆಂದರೆ ಅದೇನೋ ಗೊತ್ತಿಲ್ಲ, ಬಾಡಿ ಅಗಲ ಇರೋದೋ ಏನೋ ಗೊತ್ತಿಲ್ಲ. ಈ ಗಾಡಿ ಇವಾಗ ಸ್ವಲ್ಪ ನಮ್ಮ ಗಾಡಿಗೂ ಈ ಗಾಡಿಗೂ ಸ್ಟಾರ್ಟಿಂಗೇನೆ ಏನಪ್ಪ ಡಿಫ್ರೆನ್ಸ್ ಇದೆ ಅಂತಂದರೆ ಹೈಟು. ಹೈಟಲ್ಲಿ ನಮ್ಮ ಗಾಡಿ ಇನ್ನೂ ಹೈಟ್ ಬರುತ್ತೆ, ಹತ್ತೋದಕ್ಕೆ ಹಿಂಸೆ. ಇಲ್ಲೊಂದು ಕೈ ಕೊಟ್ಟರೆ ಹಿಂಗೊಂದು ಇಕ್ಕೊಬೇಕು, ಎರಡು ಕೈಯಲ್ಲಿ ಹಿಂಗೆ ಪುಷ್ ಮಾಡ್ಬೇಕು, ಇಲ್ಲಾಂದರೆ ಕಷ್ಟ ಅಂತ ಅನಿಸುತ್ತೆ. ಇದು ಆರಾಮಾಗಿ ನೋಡಿ ಈಸಿಯಾಗಿ ಹಿಂಗೆ ಹತ್ತಿ ಹಿಂಗೆ ಕುತ್ಕೊಂಡ್ಬಿಡ್ಬೋದು. ನಮ್ಮ ಗಾಡಿ ಹೈಟು ಅನ್ನೋ ಥರ ಫೀಲ್ ಆಗುತ್ತೆ. ಸ್ಟೇರಿಂಗ್ ನೋಡಿ ಕಾರ್ ಥರ ಈಸಿಯಾಗೈತೆ. ಇವಾಗ ನೋಡೋಣ ಹೆಂಗೈತೆ ಏನು ಫೀಲು ನೋಡೋಣ. ಈ ಗಾಡಿನ ಓಡಿಸಿ ನಮ್ಮ ಗಾಡಿಗೂ ಈ ಗಾಡಿಗೂ ಯಾವ ಥರ ಫೀಲ್ ಅನಿಸುತ್ತೆ ಅಂದರೆ. ಮತ್ತು ಕ್ಯಾಬಿನ್ ಅವಾಗಲೇ ಹೇಳಿದ್ನಲ್ಲ, ಔಟ್ ಸೈಡಲ್ಲಿ ನಿಮಗೆ ತೋರಿಸಿದ್ನಲ್ಲ, ಒಳಗಡೆನೂ ಅಷ್ಟೇ ಚಿಕ್ಕದು ಅನಿಸುತ್ತೆ ಇದು. ಹ್ಞೂ, ಒಬ್ಬ ಡ್ರೈವರು ಇನ್ನೊಬ್ಬರು ಆರಾಮಾಗಿ ಕುತ್ಕೊಬೋದಂತೆ. ಒನ್ ಪ್ಲಸ್ ಟು ಇದು. ನೆಕ್ಸ್ಟು ಡ್ಯಾಶ್ ಬೋರ್ಡ್ ಎಲ್ಲ ಬಂತು ಅಂದರೆ ಅದೇ ನಾ ಕ್ಯಾಬಿನು ಸ್ವಲ್ಪ ಚಿಕ್ಕದಲ್ವಾ, ಇರೋದ್ರಲ್ಲೇ ಇಷ್ಟು ಮಾಡವ್ರೆ. ಇಗ್ನಿಷನ್ ಆನ್ ಮಾಡಿದ ತಕ್ಷಣ ಸೌಂಡು ಬರುತ್ತೆ ನಮ್ಮದು ಕುಯ್ ಅಂತ. ಇದ್ಯಾಕೋ ಬರ್ತಾ ಇಲ್ಲ, ಒಂದೇ ಸತಿ ಡೈರೆಕ್ಟ್ ಶೆಲ್ಫು ಸ್ಟಾರ್ಟ್ ಆಯಿತು. ಕ್ಲಚ್ ಮಾತ್ರ ನಮ್ಮ ಗಾಡಿ ಸಿಕ್ಕಾಪಟ್ಟೆ ಹಾರ್ಡು. ಇದು ಎಷ್ಟು ಸ್ಮೂತ್ ಐತೆ ಅಂದರೆ ಆರಾಮಾಗಿ ತುಳಿಬೋದು ನೋಡಿ. ಸ್ಟೇರಿಂಗೇ ಇಷ್ಟ ಆಗಿದ್ದು ನನಗೆ, ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕೊಟ್ಟವ್ರೆ, ಆರಾಮಾಗಿ ತಿರ್ಗಿಸ್ಬೋದು. ಆ ಸ್ನೇಹಿತರೆ ಸೀಟು ಸ್ವಲ್ಪ ಇದೇನು ಮಾಡಿಸ್ಕಿಡ್ಸಿರೋದ, ಸ್ಮೂತಾಗಿ ಐತೆ ಪರವಾಗಿಲ್ಲ. ಅಂದರೆ ಈ ಸೀಟು ಇದು ಬ್ಯಾಕ್ ಸೈಡಲ್ಲಿ ಹಾಕೋರಲ್ಲ ಅದಲ್ಲ, ಕೆಳಗಡೆನೆ ಪರವಾಗಿಲ್ಲ. ನಮ್ಮದು ಸ್ವಲ್ಪ ಹಾರ್ಡ್ ಐತೆ, ಇದು ಸ್ಮೂತಾಗಿ ಐತೆ.
ರೈಟ್ ಸೈಡ್ಗೆ ಐತೆ ನೋಡಿ.
ಬಾಡಿ ಹೆವಿ ಇದೆಯಲ್ಲ, ಸ್ವಲ್ಪ ಹೆವಿ ಅಂತ ಅನ್ನಿಸ್ತಾ ಇದೆ ಗಾಡಿ. ಸ್ಟೇರಿಂಗ್ ಹಾರ್ಡಿದೆ, ನನ್ನ ಗಾಡಿ ಎಷ್ಟು ಸ್ಮೂತ್ ಇಲ್ಲ. ಯಾಕೆ ಗ್ರೀಸ್ ಓಡಿಸಿಲ್ವಾ?
ಹೈಡ್ರಾಲಿಕ್ ಇಲ್ಲ, ಹೈಡ್ರಾಲಿಕ್ ಸ್ಟೇರಿಂಗ್ ಗ್ರೀಸ್ ಆಪ್ಷನ್ ಇಲ್ಲ.
ಹೈಡ್ರಾಲಿಕ್ ಇಲ್ವಾ? ಹೈಡ್ರಾಲಿಕಾ? ನಮ್ಮದು ಪವರ್ ಸ್ಟೇರಿಂಗು, ಇವ್ರದ್ದು ಹೈಡ್ರಾಲಿಕ್.
ಹೈಡ್ರಾಲಿಕ್
ಇವಾಗ ಬರ್ತಾರ ಗಾಡಿನೂ ಹೈಡ್ರಾಲಿಕಾ?
ಹಾಂ, ಬರ್ತೀರಾ ಗಾಡಿ. ವಿ ತರ್ ವಿ ತರ್ಟಿಗೆ ಮಾತ್ರ power steering, V fifty V seventy ಎಲ್ಲ ಹೈಡ್ರಾಲಿಕ್ಕು.
ಎಲ್ಲ ಹೈಡ್ರಾಲಿಕ್ಕೆ.
ಎಲೆಕ್ಟ್ರಿಕ್ ಅಂತ ಬ ಹೇಳ್ತಾರೆ, ಬಟ್ ಫುಲ್ ಹೈಡ್ರಾಲಿಕ್ಕೇ ಇದೆ.
ಹಾಂ, ಹೈಡ್ರಾಲಿಕ್. ಮತ್ತೆ ಲೋಡ್ ಹಾಕಿದ್ರೆ
ಲೋಡ್ ಹಾಕಿದ್ರೆ ಸೇಮ್, ನೀನು ಲೋಡ್ ಆದರೂ ಹಾಕೋ, ಫ್ರಂಟಿಗಾದರೂ ಫ್ರಂಟಿಗಾದರೂ ಹಾಕೋ ಲೋಡು, ಯಾವುದಾದ್ರೂ ಇಷ್ಟೇ.
ಇಷ್ಟೇ ಇರುತ್ತೆ ಒಟ್ಟಿನಲ್ಲಿ. ಸ್ಟೇರಿಂಗ್ ನಮ್ಮ ಗಾಡಿ ಅಷ್ಟು ಸಾಫ್ಟ್ ಇಲ್ಲ, ಟೈಟ್ ಐತೆ ಸ್ಟೇರಿಂಗು.
ಹಾಂ, ಸಾಫ್ಟ್ ಇಲ್ಲ.
ಮಾಮೂಲಿ ಇನ್ನೇನು ಬ್ರೇಕು ಮಾಮೂಲಿ. ಕ್ಲಚ್ ಮಾತ್ರ ಫುಲ್ ಸ್ಮೂತ್ ಐತೆ. ನಮ್ಮ ಗಾಡಿ ಓಡಿಸಿದ್ರೆ ಕಾಲು ನೋವೇ ಬಂದ್ಬಿಡುತ್ತೆ, ಸಕ್ಕ ಸ್ಮೂತ್ ಐತೆ ಗಾಡಿ, ಚೆನ್ನಾಗಿ ನುಗ್ತೈತೆ. ಏನಂದ್ರೆ ಇವಾಗ ಏನು ಗೊತ್ತಾಗಲ್ಲ, ಲೋಡ್ ಮಾಡಿ ಓಡಿಸಿದ್ರೇನೆ ಗೊತ್ತಾಗುತ್ತೆ. ಸುಮ್ಮನೆ ಒಂದು ನನಗೆ ಏನು ಅನಿಸ್ತಾ ಇದೆ ಅನ್ನೋದನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಲೋಡ್ ಮಾಡಿ ಗಾಡಿನ ಓಡಿಸಾಗ ಮಾತ್ರ ಗೊತ್ತಾಗೋದು. ಯಾಕೆಂದರೆ ಇವಾಗ ಆರಾಮಾಗಿ ಡೌನ್ ಐತೆ ಗಾಡಿ, ಹೋಗ್ತೈತೆ, ಚೆನ್ನಾಗೈತೆ ಅಂತ ಅನ್ನಿಸ್ತೈತೆ. ಇಲ್ಲಿ ಇನ್ನೊಂದು ಈಕೋ ಆ್ಯಂಡ್ ಪವರ್ ಮೋಡ್ ಅಂತ ಕೊಟ್ಟವ್ರು. ಈಗ ಎಕಾನಮಿನಲ್ಲೇ ಹೋಗ್ತಾ ಇದೆಯಾ? ಈಕೋ ಮೋಡಲ್ಲೇ ಹೋಗ್ತಾ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಗ್ರೀನ್ ಆಯಿತು, ಈಕೋ ಮೋಡು.
ಹಾಂ, ಇವಾಗ ಈಕೋ ಮೋಡು Pickup ಕಮ್ಮಿ ಆಗುತ್ತೆ, ಅದೊಂದು ಸ್ವಲ್ಪ.
ಪಿಕಪ್ ಕಡಿಮೆ, ಮತ್ತೆ ಅವತ್ತು ಬಂದರೆ ಪವರ್ ಆಗುತ್ತಾ?
ಹ್ಞೂ, ಪವರ್ ಆಗುತ್ತೆ.
ಓ, ಈಗ ಅದು ಆನ್ ಆದರೆ ಈಕೋ ಮೋಡು, ಇಲ್ಲ ಅಂದರೆ ಪವರು.
ಈಕೋ ಮೋಡು ಪವರು
ಹಾಂ, ಇವಾಗ ಪವರ್ ಅಲ್ಲ, ನಾರ್ಮಲ್. ಇವಾಗ ಪವರಲ್ಲಿ ಹೋಗ್ತಾ ಇದೆ.
ಪವರೆಲ್ಲ ಹೋಗ್ತಾ ಇದೆ.
ಅಂದರೆ ಇವಾಗ ಸ್ಪೀಡು ಆಗುತ್ತೆ, ಮತ್ತು ಜಾಸ್ತಿ ಲೋಡ್ ಇದ್ದಾಗ ಮೂವ್ ಆಗ್ತಾಯಿಲ್ಲ ಅಂದರೆ ನಾವು ಪವರ್ ಮೋಡ್ ಆನ್ ಮಾಡಿಕೊಂಡು ಹೊಡಿಬೋದು. ನನಗೆ ಅನ್ನಿಸ್ದಂಗೆ IntraV50 ಗಾಡಿ ಇವಾಗ ಬಿಟ್ಟವ್ರಲ್ಲ, ಹೇಳ್ತೀನಿ ನಾನು ಲಾಸ್ಟಲ್ಲಿ ನನಗೆ ಏನು ಅನ್ನಿಸ್ತು ಅಂತ. ಇವಾಗ ಅವರು ನಮ್ಮ ಗಾಡಿ ಓಡಿಸ್ಬಿಡ್ಲಿ, ಆಮೇಲೆ ಅವ್ರಿಗೇನು ಅನ್ನಿಸ್ತು, ಏನು ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಕೇಳೋಣ. ಇವಾಗ ತಿರ್ಗ್ಸೋಣ ರಿಟರ್ನ್. ಒಟ್ನಲ್ಲಿ ಸ್ಟೇರಿಂಗ್ ಮಾತ್ರ ನನಗೆ ಬೇಜಾರಾತೈತೆ, ಒಂದೇ ಕಾಲು ತಿರ್ಗ್ಸೋಕ್ಕೆ ಆಗ್ತಾ ಇಲ್ಲ
ಸ್ಟೇರಿಂಗ್ ಫುಲ್ಲ ಒಂಥರ ಹಾರ್ಡ್. ನಂದೇ ಬೆಸ್ಟ್ ಇನ್ನು. ನಮ್ಮ ಫ್ರೆಂಡ್ಸ್ದು ಅದೆಲ್ಲ ಸ್ವಲ್ಪ ಇನ್ನೂ ಟೈಟೇ ಇದೆ.
ನೋಡಿ. ನಮ್ಮ BadaDost ಆದರೆ ಅಲ್ಲ, ಸ್ಟೇರಿಂಗ್ ಅಲ್ಲ, ಟರ್ನ್ ಮಾಡ್ತಿರ್ತೀವಲ್ಲ ಸ್ವಲ್ಪ, ನಾನು ಬಂಪರೆಲ್ಲ ಹಾಕ್ಸಿದ್ದೀನಲ್ಲ, ಹಿಂಗೆ ನೋಡ್ಕೊಳ್ಬೇಕಾಗುತ್ತೆ.
ಹಂಗೆ ರಿಟರ್ನ್ ತಿರುಗ್ಕೋಬೋದು.
ಅಂದರೆ ಡಿಸ್ಟೆನ್ಸು ಸ್ವಲ್ಪ, ಅಂದರೆ ನನಗೆ ಓಡ್ಸೋಕೆ ಬರಲ್ವೋ ಏನೋ ಗೊತ್ತಿಲ್ಲ.
ಹ್ಞೂ,
ಅಂದರೆ ಖಾಲಿ ಗಾಡಿನಲ್ಲಿ ಚೆನ್ನಾಗಿ ಓದೈತೆ, ಕಾರ್ ಹೋದಂಗೆ ಏನು ತೊಂದರೆ ಇಲ್ಲ.
ಚೆನ್ನಾಗಿ ಲೋಡಲ್ಲಿ ಮೂರುವರೆ ಟನ್ ಇದ್ದಾಗೂ ಇದೇ ಥರ ನುಗ್ಗುತ್ತೆ ಅಣ್ಣ. ಸ್ವಲ್ಪ ನುಗ್ಬೇಕಷ್ಟೆ.
ಹೌದಾ?
ಹಾಂ, ಸ್ವಲ್ಪ ಹಿಂಗೆ ಹೋಗುತ್ತೆ, ಸ್ವಲ್ಪ ಮೂವ್ ಆಗಬೇಕಷ್ಟೆ.
ಮೂರುವರೆ ಟನ್ ಇದ್ದಾಗ ಹಿಂಗೆ ಹೋಗುತ್ತಾ? ಹಾಂ ಹಾಂ.
ಹ್ಞೂ,
ಇದೆಲ್ಲ ಏನು
ಅದು ವೇಸಿ ವೆಂಟ್ದು, ನಿಮ್ಮದು ವೇಸಿ, ನಂದು ನಾರ್ಮಲ್ ಇದು ಅದು.
ಅಲ್ಲ, ಇದೇ ಹಿಂಗೆ ಬಂದ್ಬಿಡ್ತು.
ಹ್ಞೂ, ಅದು ಕ್ಯಾಪ್ ಅಷ್ಟೇ.
ಹೌದಾ?
ಹಾಂ, ಆಮೇಲೆ ಇಲ್ಲ, ಅದು ಅದು ಓಪನ್ ಆಗುತ್ತೆ ಅದು.
ಆಮೇಲೆ ಹಾಕೊಂಡು ಬೇಜಾರು ಮಾಡ್ಕೊಂಬೇಡ. ಹೌದಾ?
ಹಾಂ,
ಅಂದರೆ ಈ ಒಂದು ಒಂಥರ ನಮ್ ನಮ್ದಾದ್ರೆ ಹೆವಿ ಗಾಡಿ, ದೊಡ್ಡ ಗಾಡಿ ಓಡಿಸ್ದಂಗೆ ಫೀಲ್ ಆಗುತ್ತೆ.
ಫೀಲ್ ಆಗುತ್ತೆ. ಇದು ಕಾರ್ ತರ, ಬಟ್ ದೊಡ್ಡ ಗಾಡಿ ಆ ತರ ಫೀಲ್ ಆಗುತ್ತೆ.
ಚಿಕ್ಕ ಗಾಡಿ ಹಾಂ
ಈಗ ಇಕೋ ಮೋಡ್ ಹಾಕೊಂಡ್ರೆ ಪವರ್ ಎಷ್ಟು ಕಮ್ಮಿ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಅಂದರೆ ಕಂಫರ್ಟಬಲು. ಇವಾಗ ಕಾರೆಲ್ಲ ಇರುತ್ತಲ್ಲ, ಕಾರಲ್ಲಿ ಇದ್ದಷ್ಟು ಕಂಫರ್ಟಬಲ್ ಇಲ್ಲ.
ಹಾ,
ಬಟ್ ಏನಂದರೆ ಚಿಕ್ಕ ಗಾಡಿ ಅಲ್ವಾ,
ಬಟ್ ಫೀಲ್ ಆ ತರ ಇದಾಗುತ್ತೆ. ಓಡ್ಸಕ್ ಸ್ವಲ್ಪ ಸ್ಮೂತ್ ಇದೆ ಅಷ್ಟೇ.
ಆರಾಮಾಗಿ ನೋಡಿ. ಇವಾಗ ಈ ಥರ ಎಲ್ಲ ಇತ್ತಾ, ಹಿಂಗೆ ಎಳೆದ್ಬಿಟ್ಟು ಹಿಂಗೆ ಎಳ್ಕೊಂಡು ಆರಾಮಾಗಿ ಹೋಗ್ಬೋದು.
ಹಾ, ತೂರಾಡ್ಸ್ಕೊಂಡು ಹೋಗ್ಬೋದು,
ಈ ಗಾಡಿ ಕಂಟೈನರ್ ಹೈಟ್ ಇರೋದ್ರಿಂದ ಸ್ವಲ್ಪ ಹಿಂಗೆ ವಾಲಾಡುತ್ತೆ.
ವಾಲಾಡುತ್ತೆ. ಈಕೋ ಮೋಡ್ ಆನ್ ಮಾಡಿದ್ರೆ ಪವರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ ನೋಡಿ. ಇವಾಗ ಆಫ್ ಆಫ್ ಮಾಡ್ಕೊಳ್ಳಿ.
ಹಾಂ, ಈಗ ಹೋಯ್ತಲ್ಲ ಗಾಡಿ. ನಮ್ಮ ಗಾಡಿ ನೀನು ಓಡಿಸಿದ್ರೆ ಇವಾಗ ನೀನು ದೊಡ್ಡ ಗಾಡಿ ಓಡಿಸ್ದಂಗೆ ಫೀಲ್ ಆಯ್ತೈತ್ ಬಾ, ನೀನೇ ಹೇಳ್ತೀಯ. ಇಂಜಿನು ಅಷ್ಟೇ, ಗಾಡಿ ಇಂಜಿನ್ ಸೌಂಡ್ ಎಲ್ಲ ಸ್ಮೂತ್ ಆಗೈತೆ ಗಾಡಿ. ಈ ಗಾಡಿ ತಗ್ನಾಗ ಇದು ಒಳ್ಳೆ ಗಾಡಿನೇ, ಅದರಲ್ಲಿ ಏನು ಎರಡು ಮಾತಿಲ್ಲ. ಬಟ್ ನನಗೆ ಲಾಸ್ಟಲ್ಲಿ ಹೇಳ್ತೀನಿ.
ಇದೀವಿ, ನನ್ಗೆ ಏನು ಫೀಲ್ ಅನ್ಸುತ್ತೋ ಅದು ಹೇಳ್ತಾ ಇದ್ದೀನಿ. ಬಟ್ ಇಂಟ್ರಾಕ್ಕಿಂತ ಇದು ಸ್ವಲ್ಪ ಹೈಟ್ ಜಾಸ್ತಿ ಇದೆ, ಹತ್ತಕ್ಕೆ ಎಲ್ಲ ಅವ್ರು ಹೇಳ್ದಂಗೆ ಕಷ್ಟನೇ ಆಗುತ್ತೆ. ಸೀಟ್ ಹೈಟು ಬಂದಿದೆ, ಮತ್ತೆ ಅದು ಫುಲ್ ಸೀಟ್ ಬಂದಿದೆ, ಇದು ಆಫ್ ಅಲ್ಲೇ ಬಂದಿದೆ. ಹತ್ತಕ್ಕೆ ಸ್ವಲ್ಪ ಹೈಟ್ ಆಗುತ್ತೆ, ಮತ್ತೆ ಕಾಲು ಇಟ್ಕೊಳ್ಳೋಕ್ಕೆಲ್ಲ ಸ್ಪೇಸ್ ಇಲ್ಲ, ಸ್ಲಿಪ್ಪರ್ ಎಲ್ಲ ಬಿಟ್ಕೊಳಕ್ ಆಗಲ್ಲ ಇದರಲ್ಲಿ. ನೋಡೋಣ, ಹತ್ತಿ ಓಡಿಸಿ ಹೇಳೋಣ ಒಂದ್ಸರಿ.
ಅಂದರೆ ಇಲ್ಲಿ ಇವ್ರು ಕುತ್ಕೊಂಡ್ರೆ ಬಾ ಇವ್ರು ಕುತ್ಕೊಂಡ್ರೆ ಇಲ್ಲಿಂದ ಗಾಡಿ ತುಂಬ, ಅಂದರೆ ಆ ಗಾಡಿ ಕಂಪೇರ್ ಮಾಡಿದ್ರೆ ದೊಡ್ಡದನ್ಸುತ್ತೆ.
ಕಂಪೇರ್ ಮಾಡಿದ್ರೆ ಹಾಂ,
ಕೆಳಗಡೆ ಸ್ಲಿಪ್ಪರ್ ಎಲ್ಲ ಬಿಟ್ಟರೆ ಈ ಬ್ರೇಕ್ ಕಡೆ ಬಂದು ಸಿಗಾಕೊಂಡ್ಬಿಡುತ್ತೆ. ಅದ್ರಲ್ಲಿ ಸೀಟ್ ಸ್ವಲ್ಪ ದೊಡ್ಡದು.
ಮತ್ತೆ ಕ್ಲಚ್ಚು ಸ್ವಲ್ಪ ಹಾರ್ಡ್ ಜಾಸ್ತಿನೇ ಇದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಇದೆ ಇದು ಇಂಟ್ರಾಗೆ ಇದು ಮಾಡಿಕೊಂಡ್ರೆ.
ಹಾಂ, ಅಷ್ಟುದ್ದ ಬೇಕಾ?
ಹ್ಞೂ
ಹ್ಞೂ, ಓಕೆ. ಗೇರ್ ಹೆಂಗೈತೆ ಹಾಕೋಕ್ಕೆ? ಹಾರ್ಡಾಯ್ತಾ ನಿಮ್ಮ ಗಾಡಿಗೆ ಹೋಲ್ಸ್ಕೊಂಡ್ರೆ?
ಹಾರ್ಡೇನಿಲ್ಲ, ಅದು ಇದು ಸೇಮೇ ಇದೆ ಗೇರು, ಬಟ್ ಕ್ಲಚ್ಚಿಂದ ಗೇರು ಹಾರ್ಡ್ ಅನಿಸುತ್ತೆ ನಮಗೆ. ಅನ್ಕೊ ಹಾಂ, ಸ್ಟೇರಿಂಗ್ ಫುಲ್ ಫ್ರೀ ಇದೆ, ನಮ್ಮದು ಫುಲ್ ಹಾರ್ಡ್ ಇದೆ.
ಹಾಂ, ನಮ್ಮ ಗಾಡಿ ಸ್ಟೇರಿಂಗ್ ಹೆಂಗೈತೆ?
ಈ ಥರ ನಮ್ಗೆ ತಿರ್ಗದೇ ಇಲ್ಲ ಗಾಡಿ.
ಹಾಂ
ಚಿಕ್ಕದಾದ್ರೂ ಗಾಡಿ ಉದ್ದ ಸ್ವಲ್ಪ ಕಡಿಮೆ ಇದ್ರು, ನಂದು ಕಂಟೈನರ್ ಅಂತ ಉದ್ದ ಇದೆ, ಬಟ್ ಗಾಡಿ ಉದ್ದ ಅಂತ ಬಂದರೂ ಕಡಿಮೆನೇ ಇದೆ ಅಲ್ಲ, ಇಷ್ಟು ಸ್ಮೂತಲ್ಲಿ ಕಟ್ ಆಗಲ್ಲ ನಮ್ಮ ಗಾಡಿ ಎಲ್ಲ.
ಹಾಂ ಹ್ಞೂ
ಪಿಕಪ್ ಅಂತ ಬಂದರೆ ನೋಡೋಣ, ಓಡಿಸಿ
ಖಾಲಿ ಗಾಡೀಲಿ ಎಲ್ಲ ಗಾಡಿ ಚೆನ್ನಾಗೇ ಹೋಯ್ತವೆ.
ಚೆನ್ನಾಗೇ ಹೋಗುತ್ತೆ.
ಇವಾಗ ಎತ್ತಾಕೋದು ಫೀಲ್ ಆಗ್ತಾಯ್ತಾ ನಿನಗೆ? ಅದು ಹೇಳ್ಬೇಕಾಯ್ತು. ಅಂದರೆ ಇದು ನಾರ್ಮಲ್ ರೋಡ್ ಅಲ್ವಾ, ಸುಮ್ಮನೆ ಹಮ್ಸ್ ಗಿಮ್ಸ್ ಏನಿಲ್ಲ, ಅದು ಫೀಲ್
ಹಂಪ್ಸ್ ಗಿಂಪ್ಸ್ ಏನಿಲ್ಲ, ಬಟ್ ಲೈಟಾಗಿ ಎತ್ತಾಗ್ತಾ ಇದೆ, ಎತ್ತಾಗ್ತಿದೆ.
ಎತ್ತಾಗ್ತಾಯ್ತಾ? ಈ ನೋಡಿ ಈ ರೋಡಲ್ಲೇನೆ
ಈ ರೋಡಲ್ಲೇ ಎತ್ತಾಕುತ್ತೆ, ಬಟ್ ಇನ್ನೂ ಸ್ವಲ್ಪ ಗುಂಡಿ ರೋಡ್ ಆದ್ರೆ ಜಾಸ್ತಿನೇ ಎತ್ತಾಕುತ್ತೆ. ಬ್ಲೇಡು ಹೈಟ್ ಜಾಸ್ತಿ ಮಾಡಿಸಿರೋದ್ರಿಂದ ಅನ್ಸುತ್ತೆ. ಹಾ,
ಬ್ಲೇಡು ಅಂದರೆ ಅದು ಕಾರಣನೇ, ಬಟ್ ಫ್ರಂಟಲ್ಲೂ ನೋಡು, ಫ್ರಂಟಲ್ಲೂ ಎತ್ತಾಗ್ತೈತೆ.
ಫ್ರಂಟಲ್ಲೂ ಸ್ವಲ್ಪ ಎತ್ತಾಗ್ತಾ ಇದೆ. ಇನ್ನೂ ಒಂದು ಬ್ಲೇಡು ಈ ಪೋರ್ಷನ್ ಮಾಡಿಸಿದ್ರೆ ಇನ್ನು ಸ್ವಲ್ಪ ಲೈಟಾಗಿ ಬೆಂಡ್ ಮಾಡಿಸ್ಬೇಕಿತ್ತು.
ಹ್ಞೂ
ಹಂಗಾದ್ರೆ ಗಾಡಿ ನಾವು ಬುಲರೆಲ್ಲ ಜಾಸ್ತಿ ದಿನ ಓಡಿಸಿದೀನಿ, ಜಾಸ್ತಿ ಬುಲರನ್ನೇ ಓಡಿಸಿರೋದು ನಾನು.
ಹಾಂ
ಬಟ್ ಬುಲರಿಗೆಲ್ಲ ಕಂಪೇರ್ ಮಾಡಿದ್ರೆ ಇವೆಲ್ಲ ಅಲ್ಲ ಗಾಡಿ.
ಹಾಂ
ನಂದೂ ಏನಕ್ಕೂ ಬರಲ್ಲ ಬುಲರ್ ಮುಂದೆ. ಏನಂದ್ರೆ ಚಿಕ್ಕ ಗಾಡಿ ಅವು, ಅಂದ್ರೆ ಉದ್ದ ಸ್ಪೇಸ್ ಎಲ್ಲ ಜಾಸ್ತಿ ಬರಲ್ಲ ಇದ್ರಲ್ಲೆಲ್ಲ ಬಂದ ನನಗೆ.
ಹಾಂ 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 ಹಾಂ
ಹಾಂ, ಇವು BadaDost ಏನಂದ್ರೆ ಲಾಂಗಲ್ಲಿ ಎಷ್ಟು ಆದರೂ ಓಡಿಸ್ಬೋದು, ಏನು ಅನ್ಸಲ್ಲ.
ಹಾಂ
ಲೋಡೆಲ್ಲ ಹಾಕ್ಕೊಂಡ್ರೆ ಲಾಂಗಲ್ಲಿ ಏನು ಟೆನ್ಷನ್ ಇಲ್ದಿರ ಹೋಗ್ಬೋದು.
ಹಾಂ
ಬಟ್ ಇಂಟ್ರಾ ಅವೆಲ್ಲ ಏನಾದರೂ ಹೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಜಾಸ್ತಿ ಲಾಂಗ್ ಓಡಿಸಿಲ್ಲ, up to six hundred kilometre non stop ಓಡಿಸಿದ್ದೀನಿ.
ಹಾಂ
ಬಟ್ ಲೋಡ್ ಏನು ಅಷ್ಟೊಂದು ಲೋಡ್ ಹಾಕ್ಕೊಂಡು ಓಡಿಸಿಲ್ಲ. ಹೋಗ್ತಾ ಇನ್ನೂ ಬರೇ ನಾಲ್ಕು ತಿಂಗಳಾಗಿದೆ, ಗೊತ್ತಾಗುತ್ತೆ. ಇನ್ನೂ ಓಡಿಸ್ತಾ ಓಡಿಸ್ತಾ ಗೊತ್ತಾಗುತ್ತೆ. ಕೆಲವ್ರು ಹೇಳ್ತಾರೆ ಇಂಜನಲ್ಲೆಲ್ಲ ಆಯಿಲ್ ಕಿತ್ಕೊಳ್ಳುತ್ತೆ ಒಂದು ವರ್ಷ ಆದಮೇಲೆ ಲೋಡೆಲ್ಲ ಜಾಸ್ತಿ ಹಾಕಿದರೆ ಇಂಟ್ರಾಗೆ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಆ ಥರ ಇನ್ನೂ ಆಗಿಲ್ಲ. ನೋ ನೋಡ್ಬೇಕು ಯಾವ ಥರ ಇದಾಗುತ್ತಂತ, ಇದು ಯಾವ ಥರ ಅಂತ ಕೇಳ್ಕೊಂಡು ಇದು ಮಾಡಬೇಕು.
ಹ್ಞೂ ಹ್ಞೂ
ಬಟ್ ಇದು ಸ್ಮೂತಾಗಿ ಕಟ್ ಆಗುತ್ತೆ. ನಮ್ಮ ಗಾಡಿ ಈ ಥರ ಕಟ್ಟೇ ಆಗಲ್ಲ. ಇದು ಹೇಳ್ಬೇಕಂದ್ರೆ ಇದು ಒಂದು ವೇಳೆ ಸ್ಟೈರಿಂಗ್ ಕೈ ಬಿಟ್ರು ಹಾಂ ಮೂವ್ ಆಗ್ತಾ ಇಲ್ಲ.
ನೋಡಿ ನೋಡಿ ಸೆಕೆಂಡ್ ಗೇರಲ್ಲಿ ಮೂವ್ ಆಗ್ತಾ ಇಲ್ಲ.
ನಮ್ಮದು ಸೆಕೆಂಡಲ್ಲಿ ಆರಾಮಾಗಿ ಮೂವ್ ಆಗುತ್ತೆ ಅದು.
ಗೇರ್ ಕೊಟ್ಕೊಬೇಕು, ಗೇರ್ ಕೇಳುತ್ತೆ.
ಗೇರು ಹಾಂ ಗೇರ್ ಕೇಳುತ್ತೆ ಇದು ಸ್ವಲ್ಪ. ಬಟ್ ಇದು ಸ್ಟೈರಿಂಗ್ ಅಂತ ಬಂದರೆ ಸ್ಟೈರಿಂಗಲ್ಲಿ ಕರೆಕ್ಟಾಗಿ ಬ್ಯಾಲೆನ್ಸಿಂಗ್ ಗೊತ್ತಿದ್ರೆ ಓಡಿಸೋದು, ಆ ಸೆಕೆಂಡ್ರಲ್ಲೇ ಕಟ್ ಮಾಡ್ಕೊಂಡು ಮೂವ್ ಮಾಡ್ಕೋಬೋದು.
ಹ್ಞೂ
ಬಟ್ ಇದು ರಿಟರ್ನ್ ಆಗುತ್ತೆ ಸ್ಟೈರಿಂಗು, ನಮ್ದು ರಿಟರ್ನ್ ಆಗಲ್ಲ, ನಾವೇ ತಿರ್ಗಿಸ್ಬೇಕು.
ಹ್ಞೂ ಅಂದರೆ ಟರ್ನ್ ಮಾಡಿ ಬಿಟ್ಟರೆ ರೆಡ್.
ಟರ್ನಿಂಗಲ್ಲಿ ಟರ್ನ್ ಮಾಡಿ ಬಿಟ್ಟರೆ ರಿಟರ್ನ್ ಆಗುತ್ತೆ ಇದು ಗಾಡಿ, ನಮ್ದು ಆಗಲ್ಲ, ನಾವೇ ತಿರ್ಸ್ಕೋಬೇಕಲ್ಲ. ಅಲ್ಲಿ ಆ ಪೋರ್ಷನಲ್ಲಿ ನಮಗೆ ಗೇರು ಬೇಕಾಗುತ್ತೆ ಅಷ್ಟೇ.
ಹ್ಞೂ
ಸ್ಟೈರಿಂಗ್ ಸ್ವಲ್ಪ ಟೈಟ್ ಇರೋದ್ರಿಂದ ಗೇರ್ ಬೇಕಾಗುತ್ತೆ, ಇಲ್ಲಾಂದ್ರೆ ಆರಾಮಾಗಿ ಸೆಕೆಂಡ್ ತರ್ಡಲ್ಲೇ ಮೂವ್ ಆಗುತ್ತೆ ಅದು. ನಾನು ಓಡಿಸಿರೋ ಪ್ರಕಾರ, ಬೇರೆಯವ್ರು ಹೆಂಗೆ ಓಡಿಸ್ತಾರೋ ಗೊತ್ತಿಲ್ಲ.
ಹ್ಞೂ
ನಾನು ಏಳು ವರ್ಷ ಓಡಿಸಿದ್ದೀನಿ, ಬೇರೆ ಗಾಡಿ ಎಲ್ಲ ಓಡಿಸಿದ್ದೀನಿ.
ಹ್ಞೂ
ಬಟ್ ಅವ್ರವ್ರ ತಕ್ಕಂಥ ಡ್ರೈವಿಂಗಲ್ಲಿ ಎಷ್ಟು ಕಲ್ತ್ರೂ ಕಲಿಯೋದು ಇರುತ್ತೆ.
ಹ್ಞೂ ಹ್ಞೂ
ಅದು ಅವ್ರವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರವ್ರು ಓಡ್ಸೋದು ತಕ್ಕದ್ದು, ಅದು ನಾವು ಹೇಳೋಕ್ಕಾಗಲ್ಲ ಡ್ರೈವಿಂಗ್ ಬಗ್ಗೆ.
ಹ್ಞೂ
ಮತ್ತು ಇದು ಸ್ವಲ್ಪ ಗಾಡಿದು ಅಗಲ ಜಾಸ್ತಿ ಇದೆ, ಕ್ಯಾಬಿನ್ ಎಲ್ಲ ಕ್ಲಚ್ ಸ್ವಲ್ಪ ಟೈಟ್ ಇದೆ.
ಹಾಂ
ಕ್ಲಚ್ ಟೈಟ್ ಇರೋದ್ರಿಂದ ಪಿಕಪ್ ಕಡಿಮೆ ಅಂತ ಏನಾದರೂ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಬಟ್ ಕ್ಲಚ್ ಸ್ವಲ್ಪ ಹಾರ್ಡ್ ಜಾಸ್ತಿ ಇದೆ.
ಅಂದರೆ ನಾನು ಚೇಂಜ್ ಮಾಡಿಸಿದ್ದೀನಿ, ಆದ್ರೂ ಚೇಂಜ್ ಮಾಡಿಸಿ ಒಂದು ಮೂರು ದಿನಕ್ಕೇನೆ ತಿರ್ಗಾ ಟೈಟ್ ಆಗುತ್ತೆ.
ಹಾಂ, ತಿರ್ಗಾ ಟೈಟ್ ಆಗುತ್ತೆ, ಅದೇ ಅಡ್ಜಸ್ಟ್ಮೆಂಟ್ ಮಾಡಿಸಿದ್ರು ಟೈಟ್ ಆಗುತ್ತೆ.
ಹಾಂ
ಬಟ್ ಅದೇ ಬ್ಲೇಡ್ ಆಪ್ಷನಿಂದ ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಹೈಟ್ ಗಾಡಿ ಸ್ವಲ್ಪ ಕಡಿಮೆ ಮಾಡಿಸಿದ್ರೆ ಏನಾದರೂ ಈ ಥರ ಎತ್ತಾಕಲ್ಲ ಅನಿಸುತ್ತೆ.
ಹ್ಞೂ
ಹಿಂಗಿರೋದ್ರಿಂದ ಸ್ವಲ್ಪ ಅದೇ ಕೆಳಗಡೆ ಎಲ್ಲ ಜಾಸ್ತಿ ಶೇಕ್ ಆಗಿ ಆಗಿ ಲೂಸ್ ಆಗ್ಬೋದು. ಅದೇ ಅದು
ಆಲ್ಮೋಸ್ಟು ಬ್ಲೇಡ್ ಕೊಡ್ಸೋದ್ಕಿಂತ ಮುಂಚೆನೂ ಹಿಂಗೆ ಎತ್ತಾಕೋದು ಗಾಡಿ, ಬಟ್ ಸ್ವಲ್ಪ ಸ್ಮೂತ್ ಇರೋದಷ್ಟೇ.
ಹಿಂಗೆ ಎತ್ತಾಕೋದು ಅಂದರೆ ಸ್ವಲ್ಪ ಸ್ಮೂತ್.
ಹ್ಞೂ
ಇನ್ನೂ ಒಂದು ಹೈಟ್ ಜಾಸ್ತಿ ಇದೆ, ಇದು ಒಂಥರ ಈಚರ್ ನೋಡ್ದಂಗೆ ಆಗುತ್ತೆ. ಫೈವ್ ಜೀರೋ ಅದೇ ಎಕ್ಸ್ ಪಿ ಅಂತ ಬರುತ್ತಲ್ಲ, ಫೈವ್ ಜೀರೋ ಟೂ ನೈನು ಏನೋ ಬರುತ್ತೆ ಅದು, ಆ ಥರ ನೋಡ್ದಂಗೆ ಆಗುತ್ತೆ.
<laughs> ಹೈಟ್ ಜಾಸ್ತಿ ಐತೆ. ಹ್ಞೂ
ಹೈಟ್ ಚೆನ್ನಾಗೇ ಇದೆ ಗಾಡಿ, ಕುತ್ಕೊಳ್ಳೋಕ್ಕೆಲ್ಲ ಕಂಫರ್ಟ್ ಚೆನ್ನಾಗೇ ಇದೆ ಇದು.
ಹ್ಞೂ ಹ್ಞೂ
ಇಂಟ್ರೆಸ್ಟ್ ಸ್ವಲ್ಪ ಚಿಕ್ಕದು, ಬಟ್ ಕೆಳಗಡೆ ಕಾಲು ಇಟ್ಕೊಳ್ಳೋ ಹತ್ರ ಸ್ಪೇಸ್ ಚೆನ್ನಾಗಿ ಕೊಟ್ಟಿದ್ದೇನೆ.
ಅದೇ ಇಲ್ಲಿ
ಬಟ್ ಇದಕ್ಕೆ ಒಂದು ಬೋರ್ಡ್ ಬಂದಿದೆ ಅಡ್ಡ, ಅದರಿಂದ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ.
ಚಿಕ್ಕದು. ಹ್ಞೂ
ಅದು ಅಟ್ರಾಕ್ಷನ್ ಮಾಡಿದ್ದಾನೆ ಕಾರ್ ಥರ ಡ್ಯಾಶ್ ಬೋರ್ಡು ಡಿಸೈನ್ ಮಾಡಿಬಿಟ್ಟು.
ಹ್ಞೂ
ಇದು ಏನಿಲ್ಲ, ಸಿಂಪಲ್ ಆಗಿ ಹಾರ್ಡಲ್ಲೇ ಮಾಡಿದ್ದಾನೆ, ಚೆನ್ನಾಗಿ ಇದು ಮಾಡಿ ಫುಲ್ಲು ಇದು ಕೊಟ್ಟಿದ್ದೇನೆ, ಹಿಂದೆವರೆಗೂ ಕೊಟ್ಟಿದ್ದೇನೆ. ಕೆಳಗಡೆ ಸ್ವಲ್ಪ ಪ್ಲೇಸ್ ಕೊಡಬೇಕಿತ್ತು, ಬಟ್ ಕೊಟ್ಟಿಲ್ಲ ಅಷ್ಟೇ.
ಹ್ಞೂ ಅಂದರೆ ಈಸಿಯಾಗಿ ಆರಾಮಾಗಿ ಪಕ್ಕದಲ್ಲಿ ಇಬ್ಬರು ಕುತ್ಕೊಬೋದು.
ಡಿಫ್ರೆನ್ಸು. ಹಾ, ಪಕ್ಕದಲ್ಲಿ ಇಬ್ರು ಇದ್ರಲ್ಲಿ ಕುತ್ಕೋಬಹುದು, ಇಂಟ್ರಾದಲ್ಲಿ ಆಗಲ್ಲ. ಮೂರ್ ಜನ ಕುತ್ಕೊಂಡ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ಸುತ್ತೆ.
ಇಂಟ್ರಾಗು ಇದಕ್ಕೂ ಏನಂದರೆ ಇದು ನೋಡಿ ಹೈಟು ಫೀಲ್ ಆಗ್ತೈತೆ ಇಂಟ್ರಾ ಹಿಂಗ್.
ಆಗಲ ಹೈಟು ಮತ್ತೆ ಇದು ನಮ್ದು ಮುಂದೆ ಎಲ್ಲ ಕಾಣುತ್ತೆ, ಇದ್ರಲ್ಲಿ ಕಾಣಲ್ಲ. ಹಾ, ಇದ್ರಲ್ಲಿ ಕಾಣಲ್ಲ, ಹಿಂಗ್ ಬಗ್ ನೋಡ್ಬೇಕು.
ಹ್ಞೂ ಅದನ್ನೇ ಹೇಳಿದ್ದು ನಾನು ನೋಡಿ, ಹಿಂಗೆ ನೋಡ್ಕೊಬೇಕು. <laughs> ನಂದು ಬೇರೆ ಬಂಪರ್ ಆಯ್ತಲ್ಲ.
ಹಾ, ಹೈಟ್ ಕಡಿಮೆ ಇದ್ರೆ ಹೈಟ್ ಕಡಿಮೆ ಇದ್ರೆ ಬಗ್ ನೋಡ್ಬೇಕು, ಹೈಟ್ ಇದ್ರೆ ಪರವಾಗಿಲ್ಲ, ಆಲ್ಮೋಸ್ಟ್ ಗೊತ್ತಾಗುತ್ತೆ.
ಹ್ಞೂ
ಕೆಲವೊಬ್ರು ಎಕ್ಸ್ಪೀರಿಯನ್ಸ್, ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಮೇಲೆ ಅದು ಎಲ್ಲಿ ಗಾಡಿ ಕಟ್ಟಾಗುತ್ತೆ ಅಂತ ಅವ್ರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ.
ಅದೇ ಆಲ್ಮೋಸ್ಟ್ ಇವಾಗ ನೋಡಿ ಲೆಫ್ಟಲ್ಲಿ ಲೆಫ್ಟಲ್ಲಿ ಮಾರ್ಕೆಟ್ ಸೈಡೆಲ್ಲ ಹೋಗ್ಬಿಟ್ರೆ ಡಿಸ್ಟೆನ್ಸೇ ಗೊತ್ತಾಗಲ್ಲ ಬಡ ದೋಸ್ತಲ್ಲಿ.
ಅದಂತ ಡಿಸ್ಟೆನ್ಸ್. ಹಾ
ನಾನು ಅವತ್ತಿಂದ ಓಡಿಸಿದ್ದೀನಿ, ಸುಮಾರು ನಾನು ಗಾಡಿ ತಗೊಂಡು ಒಂದೂವರೆ ವರ್ಷ ಆಯಿತು. ಈಗಲೂ ಆ ಕಡೆ ಯಾವುದಾದ್ರೂ ಗಾಡಿ ನಿಂತಿತ್ತು ಅಂದರೆ, ಅಂದರೆ ಒಂದು ಅಷ್ಟು ದೂರ ಮುಂದೆಯಿಂದನೂ ನಾವು ಗಾಡಿ ನಿಂತೈತೆ ಅಂತ ನೋಡ್ಕೊಂಡು ಬಂದರೆ ಹೊಡಿಬೋದು.
ಹಾ
ಸಡನ್ನಾಗಿ ಹತ್ರ ಹೋಗ್ಬಿಟ್ಟು ಗಾಡಿ ಎಲ್ಲೈತೆ ಅಂತ ಕಾಣೋದೇ ಇಲ್ಲ, ಯಾಕೆಂದರೆ ಗಾಡಿ ಹೈಟ್ ಐತೆ, ದೊಡ್ಡ ಗಾಡಿ ಅಲ್ಲಿ ಥರ ಫೀಲ್ ಆಗುತ್ತೆ.
ಕಾಣಲ್ಲ, ಹೈಟ್ ಐತೆ. ಹಾ, ಕರೆ ಈ ಇದು ಹೋಗಿದೀವಿ ಹತ್ರಕ್ಕೆ ಅನ್ನೋ ತರ. ಈ ಮಿರರ್ ಇರೋದಕ್ಕೆ ಬೆಸ್ಟ್, ಇಲ್ಲ ಅಂದ್ರೆ ಓಡ್ಸಕ್ಕಾಗಲ್ಲ ಈ ಗಾಡಿ. ಕಂಟೈನರು ಕ್ಯಾಬಿನ್ಗಿಂತ ಅಗಲ ಜಾಸ್ತಿ ಇದೆ, ಇದು ಮೇಲಿಂದ ಕೆಳಗಡೆವರೆಗೂ ಕವರ್ ಆಗಿದೆ.
ಹಾಂ
ಆ ಗಾಡಿಯಲ್ಲಿ ಆ ತರ ಕಾಣಲ್ಲ.
ಹ್ಞೂ
ಆ ಇದು ಚೆನ್ನಾಗಿದೆ ಮಿರರ್ ಇದರಿಂದ, ಬಟ್ ಅದಕ್ಕೆ ಮಿರರ್ ತೆಗ್ಸಿದ್ರೆ ಲುಕ್ ಹೋಗುತ್ತೆ ನನ್ನ ಇದರಿಂದ.
ಹ್ಞೂ ಸ್ನೇಹಿತರೆ, ಇದು ಮತ್ತು ಇನ್ನೊಂದು ಬಡ ದೋಸ್ತು ಡೋರ್ ಐತಲ್ಲ, ಇದು ಹೆವಿ ಥಿಕ್ನೆಸ್ ಕೊಟ್ಟವ್ರೆ ನೋಡಿ. ಅಂದರೆ ಎ ಸಿ ವೇರಿಯಂಟು ನಾರ್ಮಲ್ ಗಾಡಿಲೂ ಹಿಂಗೆ ಕೊಡ್ತಾರೆ, ಬಟ್ ಡೋರು ಹೆವಿ ಥಿಕ್ನೆಸ್ ಇದೆ ಬಡ ದೋಸ್ತ್ನಲ್ಲಿ. ಇದು ನನಗೆ ತುಂಬ ಇಷ್ಟ ಆಯಿತು ಈ ಗಾಡಿನಲ್ಲಿ. ಗಾಡಿ ನೋಡ್ಕೊಂಡ್ರೆ ಗಟ್ಟಿ ಐತೆ, ಇಂಟ್ರಾ ಹೋಲ್ಸ್ಕೊಂಡ್ರೆ ಗಟ್ಟಿ ಐತೆ ಅಂತ ನನಗೆ ಇದು. ಇದು ಥಿಕ್ನೆಸ್ ಕಡಿಮೆ ಐತೆ ಇದು ನೋಡಿ, ಇದು ಅಷ್ಟೇ
ಸ್ವಲ್ಪ ಜಾಸ್ತಿ ಸೌಂಡ್ ಬರುತ್ತೆ ಹಿಂಗೆ ಹೊಡೆದ್ರೆ, ಬಟ್ ಹಾ
ಲೋ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಮತ್ತು ಫ್ರಂಟಲ್ಲೆಲ್ಲ ಇದೆಲ್ಲ ಐತಲ್ಲ, ಇದೆಲ್ಲ ಫುಲ್ಲು ಫೈಬರ್ ಕೊಟ್ಟವ್ರೆ. ಫ್ರಂಟಲ್ಲಿ ಎಲ್ಲ ಆಲ್ಮೋಸ್ಟ್ ನಮ್ಮದು ಫೈಬರ್ ಅಲ್ಲ, ತಗಡೆ ಕೊಟ್ಟವ್ರೆ. ಇದರಲ್ಲೆಲ್ಲ ಇದು ನೋಡಿ, ಇದು ಫೈಬರು, ಇದು ಫೈಬರು, ಎಲ್ಲ ಫೈಬರೇ ಕೊಟ್ಬಿಟ್ಟವ್ರೆ. ಈ ಬಿಲ್ಡ್ ಕ್ವಾಲಿಟಿ ಕಡಿಮೆನೆ ಟಾಟಾ ನಮ್ಮ ಬಡ ದೋಸ್ತ್ ಹೋಲ್ಸ್ಕೊಂಡ್ರೆ ಇದು ಕಡಿಮೆ.
ಡೋರಲ್ಲಿ ಮಾತ್ರ. ಹಾ,
ಹೌಸಿಂಗ್ ಒಂದು ಪ್ರಾಬ್ಲಮ್ ಬಂದಿದ್ದಂತೆ, ಅದೇ ಆಯಿಲು ನಮಗೆ ಡ್ರಾಪ್ ಮಾಡ್ತಾರಲ್ಲ ಸರ್ವಿಸ್ ಮಾಡ್ಬೇಕಾರೆ, ಆ ಒಂದು ತೂತಲ್ಲಿ ಗಾಡಿಗಳು ಗುಂಡಿನಲ್ಲಿ ಎಲ್ಲ ನಿಂತ್ಕೊಂಡಾಗ ಒಳಗಡೆ ನೀರು ಹೋಗ್ಬಿಟ್ಟು ಆಯಿಲೆಲ್ಲ ಮಿಕ್ಸ್ ಆಗಿಬಿಟ್ಟು ಅದನ್ನೆಲ್ಲ ಮತ್ತೆ ರಿಮೂವ್ ಮಾಡಿ ನಿನ್ಗೆ ಹೆಂಗೆ ಪ್ರಾಬ್ಲಮ್ ಹೆಂಗೆ ಅಂತ ಕಾಣಿಸಿದ್ದು, ಆಯಿಲ್ ನೀರು ಒಳಗಡೆ ಹೋಗೈತೆ ಅಂತ ಹೆಂಗೆ ಗೊತ್ತಾಯಿತು?
ಅದು ಇಲ್ಲೇ ಇಲ್ಲೇ ಗೊತ್ತಾಗುತ್ತೆ, ಇಲ್ಲೇ ಗೊತ್ತಾಗುತ್ತೆ.
ಅಲ್ಲ, ನೀನು ಏನು ಪ್ರಾಬ್ಲಮ್ ಕಾಣಿಸ್ತು ನಿನಗೆ?
ಪ್ರಾಬ್ಲಮ್ ಅಂದರೆ ನಾನು ಡೈಲಿ ಗಾಡಿ ಚೆಕ್ ಮಾಡ್ಕೊತೀನಿ.
ಹಾಂ
ನಾನು ಬಂದ್ಬಿಟ್ಟು ಕೆಳಗಡೆ ಎಲ್ಲ ಎಲ್ಲಾದರೂ ಆಯಿಲ್ ಲೀಕ್ ಆಗೈತೆ ಅಂತ.
ಹಾಂ
ನಮ್ಮ ಮುಂಚೆ ಎಲ್ಲ ಟಾಟಾ ಎ ಸಿ ಜಾಸ್ತಿ ಆಯಿಲ್ ಲೀಕ್ ಆಗ್ತಿತ್ತು.
ಓ, ನೀನು ಲೀಕ್ ಆತಿತ್ತಾ ತೂತಿಂದ?
ಹಾಂ, ತೂ ಆ ತೂತಿಂದ ಫುಲ್ಲು ಒಂಥರ ನೊರೆ ಥರ, ಅಂದರೆ ನೀರು ಮಿಕ್ಸ್ ಆದರೆ ಆ ಥರ ಹೀಟ್ ಜಾಸ್ತಿ ಆಗಿರುತ್ತಲ್ಲ ಆಯಿಲು, ಆ ಕಡೆ ಆ ಸ ಆ ಪೋರ್ಷನಲ್ಲಿ ಬಂದಿತ್ತು ಹೌಸಿಂಗಲ್ಲಿ.
ಓಕೆ ಓಕೆ ಹಾಂ ಹಾಂ ಹೌಸಿಂಗಲ್ಲಿ.
ಹಾಂ, ಕೆಳಗಡೆ ಫುಲ್ ಬಂದಿತ್ತು.
ಹಾಂ,
ಗಾಡಿ ರನ್ ಮಾಡಿದೆ, ಇನ್ನೂ ಜಾಸ್ತಿ ಆಯಿತು. ಹಾಂ ಹಾಂ ಶೋರೂಮ್ ತಗೊಂಡೋದೆ, ಅವರೆಲ್ಲ ನೀಟಾಗಿ ಚೇಂಜ್ ಮಾಡಿ ಕೊಟ್ಟಿದ್ದಾರೆ.
ಅವಾಗ ಲೀಕ್ ಆತೈತೆ ಅಂದ್ಬಿಟ್ಟು ಶೋರೂಮ್ ತಗೊಂಡೋದ.
ಬಟ್ ಅದು ಸ್ವಲ್ಪ ಹೈಟ್ ಇದ್ದರೆ ಆ ಥರ ಹೋಗಲ್ಲ. ಹೈಟ್ ಕಡಿಮೆ ಇರೋದಕ್ಕೆ ನೀರಲ್ಲೆಲ್ಲ ಜಾಸ್ತಿ ಬಿಡಬೇಡ ಅಂತ ಅವ್ರು ಹೇಳಿದ್ದಾರೆ. ಬಟ್ ರೋಡ್ ಅಂತ ಬಂದರೆ ಅವ್ರು ಹೇಳ್ದಂಗೆ ಏನು ಓಡ್ಸೋಕ್ಕಾಗಲ್ಲ. ಮಾಡಿ ಅಂತ ಬಂದರೆ
ಏನಂದರೆ ಬಡ ದೋಸ್ತಲ್ಲಿ ಒಂದೇ ಒಂದು ಮೈನಸ್ ಏನು ಮಾಡೋರು ಗೊತ್ತಾ, ಮೈಲೇಜನ್ನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ತ್ರೀ ಸಿಲಿಂಡರ್ ಕೊಟ್ಬಿಟ್ಟವ್ರಲ್ಲ, ಅದೊಂದೇ ಫಾಲ್ಟು. ಅದು ಬಿಟ್ಟರೆ ಒಂಚೂರು ಅಂದರೆ ಪಿಕಪ್ಪಲ್ಲಿ ಸ್ವಲ್ಪ ನಾವೇ ಕಾಂಪ್ರೂವ್ ಆಗಬೇಕು ಬಡ ದೋಸ್ತ್ ಜೊತೆ, ಎತ್ಕೊಳ್ಳಲ್ಲ ಸಡನ್ನಾಗಿ.
ಫಾಲ್ಟು.
ಖಾಲಿ ಗಾಡೀಲೆಲ್ಲ ಓಕೆ, ಸ್ವಲ್ಪ ಲೋಡ್ ಇತ್ತು ಅಂದರೆ ಸೆಕೆಂಡ್ ಗೇರಿಗೆ ತಂದ್ರೂ ಒಂದೊಂದು ಟೈಮಲ್ಲಿ ಹೋಗಲ್ಲ.
ತಗೊಂಡೆ ಸ್ವಲ್ಪ ಚೇಂಜ್ ಆಗುತ್ತೆ.
ಫುಲ್ಲು ಹಂಪ್ಸ್ ಏನಾದರೂ ಸಿಕ್ತು ಲೋಡಲ್ಲಿ ಅಂದರೆ ನೀವು ಮತ್ತೆ ಫಸ್ಟ್ ಗೇರಿಗೆ ಹಾಕ್ಬಿಟ್ಟು ಮೂವ್ ಮಾಡಬೇಕು. ಅದು ಪಿಕಪ್ಪಲ್ಲಿ ಒಂದು ಸ್ವಲ್ಪ ಬಿಟ್ಟರೆ ಗಾಡಿ ಬಂದೋಬಸ್ತಿದೆ. ನಾನು ಒಂದೂವರೆ ವರ್ಷ ಆಯಿತು, ಇದುವರೆಗೂ ಏನು ಪ್ರಾಬ್ಲಮ್ ಬಂದಿಲ್ಲ. ಸಣ್ಣ ಪುಟ್ಟ ವೈರಿಂಗ್ಗಳು ಮಾಡಿಸಿ ಫೀಸ್ಗಳು ಸುಟ್ಟೋಗಿರೋದು ಬಿಟ್ಟರೆ ಅಂಥ ಪ್ರಾಬ್ಲಮ್ ಏನು ಕಾಣಿಸಿಲ್ಲ. BadaDost ಚೆನ್ನಾಗೈತೆ ಗಾಡಿ, ಇವೆರಡಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಬೆಸ್ಟ್ ಆಗೈತೆ. ನೋಡಿ ಇವಾಗ ಇಂಟ್ರಾ
ಫಸ್ಟ್ ಟೈಮ್ ತಗೊಳ್ಳೋರು.
ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೇಳಿ ತಿಳ್ಕೊಳ್ಳಿ ಯಾವ ಗಾಡಿ ಬೆಸ್ಟು ಅಂತ.
ಹಾಂ,
ನೀವು ಕೇಳಿ ತಿಳ್ಕೊಂಡು ಆಮೇಲೆ ಗಾಡಿ ಹಾಕಿ. ನನ್ನ ಅನಿಸಿಕೆ.
ಅದೇ ಜಾಸ್ತಿ ವೆಯ್ಟ್ ಹಾಕೊಂಡು ಓಡಿಸ್ತೀವಿ, ಲಾಂಗ್ ಎಲ್ಲ ಓಡಿಸ್ತೀವಿ ಅಂದ್ರೆ BadaDost ಬೆಸ್ಟು.
ಹ್ಞೂ
ಸಿಟಿಯಲ್ಲಿ ಆದರೆ ಇಂಟ್ರಾ ಚೆನ್ನಾಗಿದೆ, ನೋಡ್ತಾರಲ್ಲ ಸಿಟಿಯಲ್ಲಿ ಚೆನ್ನಾಗಿದೆ ಇಂಟ್ರಾ ಎಲ್ಲ.
ಹ್ಞೂ
ಎಲ್ಲ ಸ್ವಲ್ಪ ಸಂಜೆಯಲ್ಲೂ ತಗೊಂಡು ಹೋಗ್ಬೋದು. ಅಗಲ ಇದ್ರೂ ಏನು ಫೀಲ್ ಆಗಲ್ಲ, ಕರೆಕ್ಟಾಗಿ ಓಡಿಸ್ತೀವಿ ಅನ್ನೋ. ಇನ್ನೂ ಒಂದು ಡ್ರೈವರ್ ಕರೆಕ್ಟಾಗಿ ಓಡಿಸ್ತೀವಿ ಅಂದರೆ ಆ ಗಾಡಿ ತ ಇದು ಮಾಡಿಸಿದ್ರೆ ಏನು ಅಡ್ಡ ಅಲ್ಲ. ಮೈಲೇಜು, ಮೇಂಟೆನೆನ್ಸು, ಗಾಡಿ ಖರ್ಚು ನೋಡಿ ಯಾವ ಗಾಡಿ ತಗೋಬೇಕಂತ ಡಿಸೈಡ್ ಮಾಡ್ತಾರೆ. ನಾವು ಗಾಡಿ ಓಡಿಸ್ತೀವಿ, ಅಲ್ಲಿ ಓಡಿಸ್ತೀವಿ, ಇಲ್ಲಿ ಓಡಿಸ್ತೀವಿ ಅಂತ ಅದು ಲೆಕ್ಕಕ್ಕೆ ಬರಲ್ಲ. ನಾ ಆಲ್ಮೋಸ್ಟು ಐವನಲ್ಲಿ ಓಡಿಸ್ಬೇಕಂದ್ರೆ ಎರಡೂ ಚೆನ್ನಾಗಿದ್ದಾವೆ. ಅದು ಲೋಡ್ ಹಾಕೊಂಡು ಓಡಿಸಿದ್ರು ಒಂದೇ ಥರ ಆಗುತ್ತೆ, ಇದು ಒಂದೇ ಥರ ಇದಾಗ್ಬೋದು. ಏನಾದರೂ ಪಿಕಪ್ ಅದು ಕಡಿಮೆ ಆಗ್ಬೋದು ಹಂಗು. ಇನ್ನೂ ಹೊಸ ಗಾಡಿ ಎಲ್ಲ ಎಲ್ಲಿ ಲಾಂಗ್ ಎಲ್ಲ ತಗೊಂಡು ಹೋಗಿಲ್ಲ. ಅದೇ ಅವ್ರವ್ರಿಗೆ ಯಾವ್ದು ಬೆಸ್ಟ್ ಆಗುತ್ತೋ.
ಎ ಸಿ ಎಲ್ಲ ಆಯ್ತಾ?
ಎ ಸಿ ಇಲ್ಲ, ಎ ಸಿನೂ ಐತೆ.
ಹ್ಞೂ
ಅದು ಎ ಸಿ ಇನ್ನೂ ಐವತ್ತು ಸಾವಿರ ಜಾಸ್ತಿ ಆಗುತ್ತೆ ಮಾತ್ರ.
ಈಗ ಬರ್ತಾರ BadaDost I five ಏನಿದೆ, ಎರಡು ಟನ್ ಪಾಸಿಂಗ್ ಬಿಟ್ಟವ್ರೆ. ಇದು ಸಾವಿರದ ಎಂಟುನೂರು ಕೆ ಸಾವಿರದ ಎಂಟುನೂರ ಅರವತ್ತು ಕೆ ಜಿ ಪಾಸಿಂಗ್ ಇದೆ I four. ಈಗ ಎರಡು ಟನ್ ಪಾಸಿಂಗ್ ಇದೆ. ಅದೇನೋ ಚಾರ್ಸಿ ಎಲ್ಲ ಬಿಗಿ ಮಾಡೋರು ಇಲ್ಲ ಹಂಗೆ ಇದೆಯೋ ಗೊತ್ತಿಲ್ಲ. ನೋಡ್ಕೊಂಡ್ರೆ ಇವಾಗ ಎಷ್ಟೊಂದು ಜನ ಐ ಫೋರೇ ಬೆಸ್ಟು ಅಂತಾರೆ. ವಿತ್ ಡಫ್ ಆಯಿಲ್ ತೊಗೊಂತವ್ರೆ, ಚೆನ್ನಾಗಿದೆ ಗಾಡಿ ಅಂತ. ನಮ್ಮದೆಲ್ಲ ಡಫ್ ಇರೋ ಗಾಡಿ, ನಮ್ದು ಡಫ್ ಅಂದ್ಬಿಟ್ಟು ನಮ್ಮದು ಏನು ಪ್ರಾಬ್ಲಮ್ ಬಂದಿಲ್ಲ, ಚೆನ್ನಾಗೈತೆ ಗಾಡಿ. ಇಂಟ್ರಾ ಗಾಡಿ ಓಡಿಸ್ದೆ, ಬಡಾ ದೋಸ್ತು ಇವೆರಡೂ ನೋಡ್ತಾ ಇದ್ರೆ ನನಗನ್ಸಿದ್ದು ನಾನು ಹೇಳ್ತೀನಿ ಏನಂದರೆ, ನಿಮ್ಗೇನಾದರೂ ಸ್ವಲ್ಪ ದೊಡ್ಡ ಗಾಡಿ ಥರ ಫೀಲ್ ಬೇಕು, ನೋಡೋದಕ್ಕೆ ಲುಕ್ ಬೇಕು ಅಂತ. ಇಂಟ್ರಾನು ಚೆನ್ನಾಗೈತೆ ಲುಕ್ ವೈಸೆಲ್ಲ, ಅದನ್ನ ಇಷ್ಟಪಡೋರು ಅದನ್ನ ಇಷ್ಟಪಡೋರು. ನನಗೆ ಲುಕ್ಕಲ್ಲೆಲ್ಲ ನಮ್ಮ ಬಡಾ ದೋಸ್ತೆ ಇಷ್ಟ ಆಗೈತೆ. ಒಳ್ಳೆ ಲುಕ್ ಬೇಕು, ಒಂದು ದೊಡ್ಡ ಗಾಡಿ ಫೀಲ್ ಬೇಕು ಅಂತಂದರೆ ನೀವು ಬಡಾ ದೋಸ್ತೆ ನಿಮಗೆ ಬೆಸ್ಟು. ಅಂದರೆ ಇವಾಗ ಟಾಟಾ ಏಸ್ ಓಡಿಸ್ತಾ ಇರ್ತಾರೆ ಅವರು, ಡೈರೆಕ್ಟ್ ಬಡಾ ದೋಸ್ತಿಗೆ ಬಂದರೆ ಸ್ವಲ್ಪ ಒಂಚೂರು ದೊಡ್ಡ ಗಾಡಿ ಥರ ಫೀಲ್ ಆಗುತ್ತೆ. ನೀವು ಇಂಟ್ರಾನೇ ತೊಗೊಂಡು ಓಡಿಸಿದ್ರೆ ಆರಾಮಾಗಿ ನೀವು ಓಡಿಸ್ಕೊಬೋದು. ಏನೋ ಹೈಡ್ರಾಲಿಕ್ ಬೇರೆ ಕೊಟ್ಬಿಟ್ಟವ್ರೆ ಸ್ಟೇರಿಂಗು. ನಮ್ದು ಹೆಂಗೆ ಇವಾಗ ಇದ್ರಲ್ಲಿ ಕ್ಲಚ್ ಟೈಟು, ಅದ್ರಲ್ಲಿ ಸ್ಟೇರಿಂಗ್ ಟೈಟು ಅಂತ ನನಗನ್ನಿಸ್ತು.
ಬಡ ದೋಸ್ತ ಬೇಕು.
ಇದು ಟೈರು ಹದಿನೈದು, ಇದು ಹದಿನಾರು, ಸ್ವಲ್ಪ ದೊಡ್ಡದಿದೇನೆ. ಇದೆಲ್ಲ ಹಾಕ್ಸೋಕೆ ಏನು ಒಂದೊಂದು ಟೈರು ಒಂದೊಂದು ಹತ್ತು ಹತ್ತು ಸಾವಿರ ಆಗೋಗುತ್ತೆ, ಅಷ್ಟು ಕಾಸ್ಟ್ಲಿ ಇದೆ ಇದು ಟೈರು.
ಏಳುವರೆ.
ಒಟ್ಟಿನಲ್ಲಿ ನನಗೆ ನನಗೆ ಇವಾಗಲೂ ಲೈಕ್ ಆಗ್ತಾ ಇರೋದು ಬಡಾ ದೋಸ್ತೇನೆ. ಬಟ್ ಇಂಟ್ರಾ ಇಷ್ಟಪಡೋರು ಯಾರು ಬೇಜಾರು ಮಾಡ್ಕೊಂಬಿಡ್ರಿ, ಇಂಟ್ರಾ ಗಾಡಿನೂ ಚೆನ್ನಾಗೈತೆ. ಏನಂದರೆ ಮಾಡ್ತೀನಿ ಅಂತ ಹೇಳಿದ್ದೆ ಈ ವಿಡಿಯೋನ, ಅದಕ್ಕೆ ಇವತ್ತು ಮಾಡಿದ್ದಿದ್ದು, ಬೇರೆ ಇನ್ನೇನಿಲ್ಲ. ನೋಡಿದ್ರಲ್ಲ ಈ ವಿಡಿಯೋ, ಇನ್ನೂ ಏನಾದರೂ ಮರ್ತಿದ್ದೀನೋ ಏನೋ ಗೊತ್ತಿಲ್ಲ, ಏನಾದರೂ ಮರ್ತಿದ್ದೆ ಹೊಟ್ಟೆ ಹಾಕೊಂಬಿಡಿ. ಎಲ್ಲರಿಗೂ ಧನ್ಯವಾದ.